ಹ್ಞೂ, ಅದೇ ಕಂತು ಕಟ್ರಿ ಅನ್ನತ್ತಾರೆ ಅವ್ರು ರೀ.
ಹಾಂ ಹಾಂ ರೀ.
ಅದೇ ಹೋದ ವಾರ ಅದ ನಿಮ್ಗೆ ಏನ್ರಲ್ಲ ಮೇಡಮ್, ಅದೇ ನಾವು ಬ್ಯಾಂಕ್ದಾಗ ಅಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಸ್ಟೇಟ್ಮೆಂಟ್ ತೊಗೊಂಡು ಕಟ್ತೀವಿ ಅಂತ ಹೇಳಿದ್ರಲ್ಲ.
ಏನಾತು ರೀ?
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಸ್ಟೇಟ್ಮೆಂಟ್ ತೊಗೊಂಡ ಕಟ್ತೀವಿ ರೀ ಅಂತ ಹೇಳಿದೇನ್ರಲ್ಲ ಅವ್ರಿಗೆ.
ಮತ್ತೆ ಏನು ಮಾಡೋದು ಈಗ?
ಸ್ಟೇಟ್ಮೆಂಟ್ ಯಾವಾಗ ಬೇಕು ರೀ? ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ರೀ, ಇಲ್ಲೇ ಹಚ್ತಾರಲ್ಲ ರೀ ಸ್ಟೇಟ್ಮೆಂಟ್ ರೀ.
ಎಲ್ಲಿ ರೀ?
ಬುಕ್ನಾಗ ಹಚ್ಚಿರ್ತಾರಲ್ಲ ರೀ, ಬುಕ್ ನೋಡಿದ್ರಾ ನೀವು ಬಂದು?
ನಂಗೆ ಫೋನ್ ಹಚ್ಚು.
ಬುಕ್ನ್ಯಾಗ ನೋಡಿ ಲಾಸ್ಟ್ ಸ್ಟೇಟ್ಮೆಂಟ್ ಅಲ್ಲ ರೀ ಮೇಡಮ.
ಯಾವ್ದು ರೀ?
ಈಗ ನಂದು ಹೋದ ವರ್ಷ ಲೋನ್ ಇತ್ತು ರೀ ಮೇಡಮ, ಮೂವತ್ತು ಸಾವಿರ.
ಈಗ ಒಂದು ಸೆಕೆಂಡ್ ರೀ, ನಿಮಗೆ ಸ್ಟೇಟ್ಮೆಂಟ್ ಬೇಕಾದ್ರೆ ನಾಳೆ ಹಚ್ತಾರೆ ರೀ, ಏನು ರೀ?
ಹಾಂ ಹಾಂ.
ಬುಕ್ ನೋಡಿರಿ, ನಾಳೆ ಬುಕ್ ನೋಡಿರಿ, ನಾಳೆ ಸ್ಟೇಟ್ಮೆಂಟ್ ಹಚ್ತಾರೆ ನೋಡಿ, ಹಚ್ಚಿ ಬಳಿಕ ನೋಡಿರಿ ಬುಕ್.
ಒಂದೇ ಮಿನಿಟ್ ರೀ ಮೇಡಮ, ನಾವೇನು ನಿಮ್ಮ ಕೂಡ ಇದು ಮಾಡಂಗಿಲ್ಲ ರೀ. ಬುಕ್ದಾಗ ಸ್ಟೇಟ್ಮೆಂಟ್ ಐತ್ರಿ ಗೊತ್ತೇನು ರೀ ನೀವು ಮೇಡಮ?
ಹಾಂ ರೀ.
ಬುಕ್ದಾಗ ಸ್ಟೇಟ್ಮೆಂಟ ನಮ್ಗೆ ಹೋದ ಸಲ ನೀವು ಏನಂದ್ರಿ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ನಿಮ್ಗೆ ಲೋನ್ ಕೊಟ್ಟಿದ್ದೆ ರೀ.
ಹಾಂ ರೀ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಲೋನ್ ಕೊಟ್ಟಿದ್ರಲ್ಲ ರೀ ನಮ್ಗೆ ಮೇಡಮ.
ಹಾಂ ರೀ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ನಂದು ಸ್ಟೇಟ್ಮೆಂಟ್ ಸಿಗ್ತೇನಿಲ್ಲ ರೀ ಅಲ್ಲಿ? ಸಿಗಂಗಿಲ್ಲ ರೀ.
ಏನಿಲ್ಲ ರೀ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ರೀ ನಾನು ಸ್ಟೇಟ್ಮೆಂಟ್ ಸಿಗ್ತೇನಿಲ್ಲ ರೀ ಕಾವೇರಿ ಸಂಘದ ರೀ.
ಅಲ್ಲ, ನಿಮ್ಮ ಪರ್ಸನಲ್ ಸಿಗೋದಿಲ್ಲ ರೀ, ಗ್ರೂಪ್ ಮೇಲೆ ಗ್ರೂಪ್ ಮೇಲೆ ಇರ್ತೈತೆ, ಗ್ರೂಪ್ ಮೇಲೆ ಇರ್ತೈತೆ ರೀ. ನಾವು ಇಲ್ಲಿ ತಂದು ಹಚ್ಚಿರ್ತೀವಲ್ಲ, ಬುಕ್ಕಿಗೆ ಹಚ್ಚಿರ್ತೀವಿ ರೀ, ಬ್ಯಾ ನಮ್ಮ ಆಫೀಸ್ಲಿಂದ ಕೊಡ್ತಾರೆ ರೀ.
ಯಾವ ಸ್ಟೇಟ್ಮೆಂಟ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ರೀ?
ಹಾಂ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದ. ಮತ್ತು ಇಲ್ಲಿ ನಮ್ಮ ಸ್ಟೇಟ್ಮೆಂಟ್ ಹಚ್ಚಿರ್ತಾರಲ್ಲ ರೀ, ಮಂತ್ಲಿ ಮಂತ್ಲಿ ಹಚ್ಚಿರ್ತಾರಲ್ಲ ರೀ.
ಅದ ಮಂತ್ಲಿ ಮಂತ್ಲಿ ಸ್ಟೇಟ್ಮೆಂಟ್ ಅದು ಅನ್ನತ್ತಿಲ್ಲ ರೀ ಮೇಡಮ್ ನಾ. ನೀವು ಅಂತ್ರಿ ಬರೋಬೈತ್ರಿ, ಅದು ಕೊಟ್ಟಿದ್ರಿ ನೀವು ಬರೋಬೈತ್ರಿ, ಅದು ನೋಡೇನ್ರಿ ನಾ. ನಂಗೆ ಏನು ಬೇಕಾಗಿತ್ತು ರೀ, ನಾ ಈ ತಿಂಗಳ ತಿಂಗಳ ಕಟ್ಕೋತ ಬಂದೇನ್ರಲ್ಲ, ಆ ಸ್ಟೇಟ್ಮೆಂಟ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ನಂದು ಎಲ್ರಿ ಎಂಟ್ರಿ ಆಗಿರ್ತವೆ ಗೊತ್ತೇನು ರೀ?
ಹಾಂ. ಹಾಂ. ಹ್ಞೂ.
ಹನ್ನೆರಡು ನೂರ ಐವತ್ತು ರೂಪಾಯಿ ಎಂಟ್ರಿ ಆಗ್ತಿರ್ತೀವಿ, ಉಳಿತಾಯ ಹತ್ತು ರೂಪಾಯಿ ಬಿಡ್ರಿ, ಅದು ಉಳಿತಾಯ ಅದನ್ನ ಅದು ಎಲ್ಲಿ ಜಮಾ ಆಗೈತೆ ಅದು ನೋಡ್ತೇನೆ ರೀ.
ನೀವು ಎಲ್ಲಿದ್ರಿ? ಇಲ್ಲಿ ಬರ್ರಿ, ಕಲೆಕ್ಷನ್ ಪಾಯಿಂಟ್ ಬರ್ರಿ. ನಾ ಅದೇನು ರೀ, ನಾನು ನಮಗೆ ನಿಮಗೆಲ್ಲ ಹೇಳ್ತೇನೆ. ನನ್ನ ಕಡೆ ಟ್ಯಾಬ್ ಐತೆ, ಅದನ್ನ ತೋರ್ಸಿ ನಿಮ್ಗೆ ತೋರಿಸ್ತೇನೆ ಬರ್ರಿ ನೀವು.
ಅದು ಅಲ್ಲಿ ಮೇಡಮ್ ನೀವು ಟ್ಯಾಬ್ದಾಗ ನೋಡಿ ಏನು ಮಾಡೋದು ಹೇಳ್ರಿ ನಮ್ಗೆ, ನಾವೇನು ನಿಮ್ಮ ಕೂಡ ಜಗಳ ಮಾಡೋದು ರೀ?
ಇಲ್ಲ ಇಲ್ಲ, ಇದು ನೋಡಿರಿ, ನೀವು ಎಷ್ಟು ಎಷ್ಟು ತುಂಬಲಾತ್ತೀರಿ, ನಿಮ್ಮ ಬುಕ್ಕಿಗೆ ನನ್ನ ಟ್ಯಾಬಿಗೆ ಎಲ್ಲ ಒಂದೇ ಇರ್ತೈತಿ. ನೀವು ಬರ್ರಿ, ನಾನು ಮಾತಾಡಿ ನಿಮ್ಮ ಜೊತೆ ನಾನು ಮಾತಾಡ್ತೀನಿ.
ನಿಮ್ಗೆ ಅದೇ ಹೋದ ಸಲ ಏನು ಕೇಳ್ರಿ ಮೇಡಮ, ಧರ್ಮಸ್ಥಳದ ನೀವು ಆರ್ ಬಿ I licence ಕೊಡ್ರಿ ಒಂದು, ಅದನ್ನ ತೋರಿಸ್ರಿ, ಅದನ್ನ ನೋಡಿ ತುಂಬ್ತೇನೆ ರೀ. ನಿಮ್ಮ ರೊಕ್ಕ ಏನು ಮುಣ್ಸಂಗಿಲ್ಲ, ನಿಮ್ಮ ರೊಕ್ಕ ತೊಗೊಂಡು ನಾವೇನು ಮಾಡೋದು ರೀ ಮೇಡಮ್, ಕೊಟ್ಟಿದ್ದೀರಿ ನೀವು ಅಡ್ ತನಕ.
ಅಲ್ಲ ಸರ, ನಾ ಏನು ಕೇಳಕತ್ತೀನಿ ನಿಮಗೆ, ನಾವು ಫಸ್ಟ್ ಸ್ಟಾರ್ಟಿಂಗ್ ಕೊಡ್ಬೇಕಂದ್ರೆ ಆರ್ ಬಿ ಐ ಲೈಸೆನ್ಸ್ ನೋಡೇ ಕೊಟ್ಟಿವೇನು ರೀ ನಿಮಗೆ ಲೋನ್ ನಾವು?
ಅದೇ ನೀವು ಕೇಳಿದ್ರೆ ಬರ್ಬೇಕ್ರಿ, ಅವು ಗೊತ್ತಿಲ್ಲ ಐತನ ಕೇಳಿದನತ್ತವ್ರಲ್ಲೇ.
ಮತ್ತು ಈಗ ನೀವು ಅದಕ್ಕೆ ಇದಕ್ಕೆ ಎದಕ್ಕೆ ಹೋಲ್ಸತ್ತೀರಿ ನೀವು? ನಿಮಗೆ ಏನಾರ ಸ್ಟೇಟ್ಮೆಂಟ್ ಬೇಕಾದ್ರೆ ಬರ್ರಿ, ನಮ್ಮ ಆಫೀಸಿಗೆ ಬರ್ರಿ, ನಾನು ಬರ್ತೇನೆ, ಬಂದು ಮಾತಾಡೋಣ ಅಲ್ಲಿ.
ಈಗ ಸ್ಟೇಟ್ಮೆಂಟ್ ಕೊಡಾಕ ನಿಮ್ಗೆ ಮೇಡಮ್ ನೀವು ಅಲ್ಲಿ ಬಂದು ಈಗ ಅನ್ಸ್ ಅಲ್ಲಿ ಪಾಯಿಂಟ್ ಬರ್ರಿ ಅಲ್ಲಿ ಬರ್ರಿ ಅನ್ನತ್ತೀರಿ.
ಅಲ್ರಿ, ನಿಮ್ಮ ಸ್ಟೇಟ್ಮೆಂಟ್ ಯಾಕೆ ಬ ನಿಮ್ಮ ಸ್ಟೇಟ್ಮೆಂಟ್ ಯಾಕೆ ಬೇಕು ರೀ? ನೀವು ಎಲ್ಲಿಂದ ಎಲ್ಲಿವರೆಗೆ ತುಂಬಿರಿ, ಎಷ್ಟು ತುಂಬಿರಿ, ನಿಮ್ಗೆ ಎಲ್ಲನೂ ತೋರಿಸ್ತೀವಿ ಬರ್ರಿ ನೀವು. ನಾವು ನಾವೇನು ಗಪ್ಚುಪ್ ಏನು ಕೆಲ ಇದು ಮಾಡಕತ್ತಿಲ್ಲ, ಲಕ್ಷ ಕೋಟ್ಯಾಂತರ ವ್ಯವಹಾರ ಮಾಡಕತ್ತಿದ್ವಿ. ನಿಮ್ದೊಂದು ಸ್ಟೇಟ್ಮೆಂಟ್ ತೊಗೊಂಡು ನಾವೇನು ಮಾಡೋರ್ದಿರಿ? ಕೊಡ್ತೀವಿ ಬರ್ರಿ ನೀವು ಆಫೀಸ್ಗೆ.
ನಾ ಅದೇ ಹೇಳ್ತೇನೆ ರೀ ಮೇಡಮ್, ಬಾಕಿದಂಗೆ ಕೇಳತ್ತಿಲ್ಲ ರೀ ನಾ. ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಲಿಂಕ್ ಬೇಕಾಗಿದ್ರಿ.
ನೋಡಿರಿ ಇಲ್ಲಿ ನೋಡಿರಿ, ನೀವು ಫೋನ್ದಾಗ ಮಾತಾಡೋದು ಸರಿ ಆಗುದಿಲ್ಲಣ್ಣ. ಏನು ರೀ ರಮೇಶಣ್ಣ, ನೀವು ಇಲ್ಲಿ ಬರ್ರಿ, ನಾ ಇಲ್ಲಿ ಕಲೆಕ್ಷನ್ ಪಾಯಿಂಟ್ದಾಗ ಅದೇನು ಪಟ್ಟಣಕೋಟ್ಯಾಗ.
ಹಾಂ ಹೇಳಿರಿ.
ನೀವು ಇಲ್ಲಿ ಬರ್ರಿ, ಏನು ಸಮಕ್ಕೆ ಸಮ ಮಾತಾಡೋಣ ಬರ್ರಿ. ನಿಮ್ದು ಏನು ಪರಿ ನಿಮ್ದು ಏನು ಐತ್ಲ ಸಮಸ್ಯೆ ಐತ್ಲ, ನಾ ಕ್ಲಿಯರ್ ಮಾಡ್ತೇನೆ ಬರ್ರಿ.
ಅದಲ್ಲ ರೀ, ನೀವು ಅಲ್ಲಿ ಪಾಯಿಂಟ್ ಮ್ಯಾಗ ಬಂದು ಏನು ಇದನ್ನ ಬಿಡ್ರಿ ಮೇಡಮ, ಅಲ್ಲಿ ಮಂದಿ ಮುಂದೆಲ್ಲ ನಾವು ಒಬ್ಬ ಕೇಳತ್ತೇನೆ ರೀ, ಇಲ್ಲಿ ಮತ್ತೆ ಯಾರು ಕೇಳತ್ತಿಲ್ಲ ರೀ ಮೇಡಮ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಮಂದಿ ಇಲ್ಲಿ ಮಂದಿ ಇಲ್ಲಿ ಮಂದಿ ಯಾರೂ ಇಲ್ಲ, ಬರ್ರಿ, ನಾವು ಬರ್ರಿ ಕೂತೇನೆ.
ನಿಮ್ಗೆ ಹೇಳ್ರಿ ಮೇಡಮ, ಈಗ ನಾ ನಾ ಒಬ್ಬಕ್ಕೆ ಪಟ್ಟಣ ಕೂಡ ನಾ ಒಬ್ಬಕ್ಕೆ ಹೇಳ್ತಿರ್ಬೇಕಿದ್ದು, ಮತ್ತೆ ಯಾರು ಕೇಳಿಲ್ಲ ಮಲ್ರಿ ನಿಮಗೆ, ಹೌದಿಲ್ಲ ರೀ?
ಇಲ್ಲ ಇಲ್ಲ ರೀ, ನಾವು ಎಲ್ಲರೂ ಕೇಳಿಕ್ಕೆ ಎಲ್ಲ ಸರಿ, ನಾವು ಎಲ್ಲ ಸರಿ ಮಾಡಿದೆವು. ಈಗ ನೀವು ಒಬ್ರು ಉಳ್ದಿರಿ, ನೀವು ಬರ್ರಿ, ನಿಮ್ಮದು ಸರಿ ಮಾಡ್ತೇವೆ ನಾವು. ಏನು ನಮ್ಮೇನು ಕದ್ದ ಮುಚ್ಚಾಲೆ ವ್ಯವಹಾರ ಮಾಡಕತ್ತೀವಿ? ನಾವೆಲ್ಲ ಓಪನ್ದಾಗ ಕೆಲಸ ಮಾಡತ್ತಿದ್ದೀವಿ. ಏನು ಹತ್ತು ಇಪ್ಪತ್ತು ವರ್ಷ ಆತು ರೀ ಮಾಡಕತ್ತಿದ್ದು, ಮತ್ತು ಈಗ ನೀವು ಕೇಳಕತ್ತೀರಿ. ಮತ್ತು ಕೇಳ್ತೆ ಕೇಳ್ದಕ್ಕೆ ನಿಮ್ಗೆ ಉತ್ತರ ಕೊಡ್ತೀವಿ ಬರ್ರಿ. ನಾವು ಸರಿ ನಿಮ್ಗೆ ಎಲ್ಲನೂ ತೋರಿಸ್ತೀವಿ ನಾವು, ಬರ್ರಿ ಪಿಕ್ಚರ್ ತೋರಿಸ್ತೇವೆ.
ಹಾಂ, ನಾವು ಆ ಪಿಕ್ಚರ್ ನೋಡಕ್ಕೆ ಮೇಡಮ್ ನಮಗೂ ನೋಡ್ತೇವೆ ರೀ, ನಾವು ಪಿಕ್ಚರ್ ನೋಡ್ತೇವೆ ರೀ, ತೋರ್ಸಕ್ಕಂತೀರಿ ನೀವು ರೀ. ನಾ ಏನು ಕೇಳ್ತೇನೆ ರೀ, ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸ್ಟೇಟ್ಮೆಂಟ್ ಬೇಕು ರೀ ಮೇಡಮ್.
ಹ್ಞೂ.
ನಾ ರೊಕ್ಕ ನಿಮ್ಗೆ ತುಂಬಲು ಅನ್ನತಿಲ್ಲ ರೀ, ನಾ ಅಷ್ಟು ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಬೇಕು ರೀ ಮೇಡಮ್.
ಅದೇ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ತೋರಿಸ್ತೀವಿ ಬರ್ಲ ನಿಮಗೆ? ಸ್ಟೇಟ್ಮೆಂಟ್ ತೋರಿಸ್ತೀವಿ ಬರ್ರಿ ನಿಮಗೆ.
ನಂಗೆ ಇನ್ನೂ ತನಕ ನಾ ಉಳಿತಾಯ, ಹಾಂ, ಉಳಿತಾಯದ ನಂಗೆ ಏನು ಹೋದ ವರ್ಷ ತುಂಬಿ ಗೊತ್ತೇನು ರೀ. ನಾ ನಿಮ್ಮ ರೊಕ್ಕ ನಾ ನೀವು ಮೂವತ್ತು ನಾ ಈಗ ಉಳ್ದಿರ್ಬೇಕು, ನಾನು ಮೂವತ್ತು ನಲ್ವತ್ತು ಅಷ್ಟು ಉಳ್ದಿರ್ಬೇಕು ರೊಕ್ಕ ರೀ. ಆ ರೊಕ್ಕದ ಮ್ಯಾಗ ನಾ ಮನೆ ಕಟ್ಟಂಗಿಲ್ಲ ರೀ, ಏನು ರೀ?
ಹ್ಞೂ ಹ್ಞೂ ಹ್ಞೂ.
ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಇನ್ನೂ ತನಕ ನಾ ನೀವು ರೊಕ್ಕ ತುಂಬ್ಕೋತೀರಿ ಹನ್ನೆರಡು ನೂರ ಐವತ್ತು ರೂಪಾಯಿ ವಾರ ವಾರ.
ಹಾಂ ಹಾಂ, ಹೇಳಿರಿ.
ಆದ ಹನ್ನೆರಡು ನೂರ ಐವತ್ತು ರೂಪಾಯಿ ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಒಂದು ನಮ್ಮದು ಪಾಸ್ಬುಕ್ ಇರ್ತೈತಿ, ಇಲ್ದಾಗ ನಮ್ದು ಏನ್ರ ಅಕೌಂಟ್ ಇರ್ತೈತೆ ರೀ ಅಲ್ಲಿ. ಹಾಂ,
ನೋಡಿರಿ, ಒಂದು ನಿಮಿಷ, ನಾ ಏನು ಕೇಳ್ತೀನಿ, ನಮ್ದು ಗ್ರೂಪ್ ಗ್ರೂಪ್ ಮೇಲೆ ತೆಗ್ದದ್ದು ನಾವು. ಹಾಂ ರೀ, ನಿಮ್ಮ ಗ್ರೂಪ್ ಮೇಲೆ ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ.
ಗ್ರೂಪ್ ಗ್ರೂಪ್ ಮೇಲೆ ರೀ
ಗ್ರೂಪ್ನಾಗ ಇಲ್ಲಿ ಬುಕ್ಕಿನಾಗ ನಾವು ಹಚ್ಚೀವಿ ರೀ. ಇಲ್ಲಿ ಬಂದು ನೀವು ಬುಕ್ ನೋಡಿ ಬರ್ರಿ.
ಬುಕ್ ನೋಡಕ್ಕೆ ಅನ್ನಂಗಿಲ್ಲ ರೀ ಮೇಡಮ, ನಾ ಬುಕ್ ಯಾಕೆ ನೋಡಲ್ಲ ರೀ?
ಹಾಂ, ಇಲ್ಲ ಇಲ್ಲ, ನಾವು ನೋಡಿರಿ, ನಾವು ಕೊಟ್ಟದ್ದು ಬುಕ್ಕು, ಬುಕ್ಕಿನಾಗ ಸ್ಟೇಟ್ಮೆಂಟ್ ಹಚ್ಚಿರ್ತಾರೆ. ನೀವು ಬುಕ್ ಬಂದು ನೋಡಿರಿ. ನೀವು ಅಲ್ಲಿ ಕೂತು ಮಾತಾಡ್ರೆ ಆಗೋದಿಲ್ಲ. ನಾ ಇಲ್ಲಿ ಬರ್ರಿ ಗಲಾಟೆ.
ನಾ ಎಲ್ಲಿ ಬಾ ಅಂತೀರಿ ಬರ್ತೇನೆ ಮೇಡಮ್, ನಾ ಎಲ್ಲಿ ಕೂತು ಮಾತಾಡಂಗಿಲ್ಲ, ನೀವು ಎಲ್ಲಿ ಬಾ ಅಂತೀರಿ ಅಲ್ಲಿ ಬರ್ತೇನೆ ರೀ.
ಇಲ್ಲ ಇಲ್ಲ, ನೀವು ಎಲ್ಲಿದ್ದೀರಿ ಹೇಳಿರಿ, ನೀವು ಎಲ್ಲಿದ್ದೀರಿ ಹೇಳಿರಿ, ನಾನು ಬುಕ್ ತೊಗೊಂಡು ನಿಮ್ಮ ಕಡೆನೇ ಬರ್ತೇನೆ. ಈಗ ಸದ್ಯ ಬರ್ತೇನೆ. ನೀವು ಎಲ್ಲಿದ್ದೀರಿ ಹೇಳಿರಿ, ಅಲ್ಲಿ ಬುಕ್ ತೊಗೊಂಡು ನಾನು ತೊಗೊಂಬರ್ತೇನೆ.
ಆ ಬುಕ್ದಾಗ ಏನು ಗೊತ್ತಾಗತ್ತೆ ರೀ ಮೇಡಮ್?
ಅಯ್ಯ, ನೀವು ನೀವು ವಾರ ವಾರ ಎಷ್ಟು ಕಟ್ತೀರಿ?
ಇದ್ರ ನಾನು ಹೋಗ್ತೇನೆ ಬಿಡಿರಿ ಮೇಡಮ್, ನೀವು ಯಾಕಾರ್ದು ಇದು ಇದನ್ನ ತಗೋತೀರಿ, ನಾನು ಹೋಗ್ತೇನೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಾ ಏನು ತೊಗೊಳೋದಲ್ಲ ರೀ. ನಾ ಯಾಕಂದ್ರೆ ನಾವು ಲೋನ್ ಕೊಟ್ಟಿರ್ತೀವಿ ಅಂದ್ರೆ.
ಬುಕ್ದಾಗ ಏನು ಗೊತ್ತಾಗಂಗಿಲ್ಲ ರೀ ಮೇಡಮ. ಬುಕ್ದಾಗ ನಾವು ತುಂಬಿನ ವಾರ ತುಂಬಿನ ಆ ರಿಸೀಟ್ ಕೊಡ್ತಿರ್ಲಿ, ಆ ಕಾಗದ ಕೊಡ್ತಿರ್ಲಿ, ಅದ್ರ ಮ್ಯಾಗ ಏನು ಗೊತ್ತಾಗ್ತೈತಿ ಹೇಳ್ರಿ?
ಅದು ಕಾಗದ ಅಲ್ಲ ರೀ, ಆ ಕಾಗದ ಅಲ್ಲ ರೀ, ಆ ಕಾಗದ ಅಲ್ಲ. ಬುಕ್ಕಿನಾಗೂ ಸ್ಟೇಟ್ಮೆಂಟ್ ಹಚ್ತೀವಿ ನೋಡಿದ್ರೆ ನೀವು. ಒಂದು ತಿಂಗ್ಳಿಗೊಮ್ಮೆ ಸ್ಟೇಟ್ಮೆಂಟ್ ಹಚ್ತೀವಿ, ಎಷ್ಟು ತುಂಬಿದ್ರಿ, ಎಷ್ಟು ಉಳೀತು, ಇನ್ನೂ ಎಷ್ಟು ಕಟ್ಟೋದು ಐತೈತಿ ಎಲ್ಲ ಸ್ಟೇಟ್ಮೆಂಟ್ ಗೊತ್ತಾಯ್ತು ಅದ್ರಾಗ ಐತೆ, ನೋಡಿದ್ರಿ ನೀವು?
ಹಾಂ, ನಾವು ಅದು ನೋಡೇನಿ ರೀ ಮೇಡಮ, ನಂದು ಅಷ್ಟೇ ಕೇಳತ್ತೇನೆ ರೀ, ಅವ್ರದ್ದೆಲ್ಲ ಕೇಳತ್ತಿಲ್ಲ ರೀ ನಾ ಮೇಡಮ್.
ಅಲ್ಲಲ್ಲ, ಪರ್ಸ್ನಲ್ ನೋಡಿರಿ, ಪರ್ಸ್ನಲಾಗಿ ಸಿಗೋದಿಲ್ಲ ಅದು. ನಾವು ಗ್ರೂಪ್ ಮೇಲೆ ಲೋನ್ ಕೊಟ್ಟದ್ದು, ಗ್ರೂಪಿಗೆ ಗ್ರೂಪ್ದಿಂದನೇ ಸ್ಟೇಟ್ಮೆಂಟ್ ಬರ್ತೈತೆ ರೀ ಸರ್.
ಹಾಂ, ಆಯ್ತು ಬಿಡಿರಿ ಮೇಡಮ, ಅದಕ್ಕೆ ನೋಡ್ತೇನೆ ರೀ ನಾ. ನೀವು ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಕೊಟ್ಟಿರಲ್ಲ ರೀ ಲೋನ್ ನಮ್ಗೆ?
ಹೌದು ರೀ.
ಹಾಂ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಲೋನ್ ಕೊಟ್ಟಿದ್ದೀರಿ ಅಂತ ನೀವೇ ಹೇಳ್ತೀರಿ ಮೇಡಮ್. ಹಾಂ ರೀ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ರೊಕ್ಕ ಇವು ನಮ್ಮ ರೀಫಂಡ್ ಆಗೋದು ಭೀ ಅಲ್ಲೇ ಅಲ್ಲ ರೀ?
ಹ್ಞೂ ಹ್ಞೂ. ಎಲ್ಲಿ ರೀ? ಹಾಂ, ಹೌದು ರೀ.
ರೀಫಂಡ್ ಅಲ್ಲೇ ಆಗ್ತಿಲ್ಲ ರೀ?
ಹಾಂ ರೀ, ನಾವು ಇಲ್ಲಿ ಎಲ್ಲ ಮಾಡಿದ್ದು ಹೋಗಿ ಬ್ಯಾಂಕಿಗೆ ಹಾಕ್ತೀವಿ, ಅಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಹಾಕ್ತೀವಿ ರೀ.
ಓಕ್ ಹಾಂ, ಓಕೆ ರೀ. ಅದನ್ನು ನಾ ಏನು ಕೇಳ್ತೇನೆ ನಿಮಗೆ, ಇಷ್ಟೇ ವಿಷಯ ಐತ್ರಲ್ಲ ಮೇಡಮ್. ನಂಗೆ ಅಲ್ಲಿಂದ ನಾ ಹೋಗಿ ನಾನು ಹೋಗ್ತೇನೆ ರೀ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ನಮ್ಮ ಕಾವೇರಿ ಸಂಘ. ನಂದು ಅಷ್ಟು ಪರ್ಸ್ನಲ್ ಬೇಡ ಬಿಡಿರಿ, ನಂಗೆ ಪರ್ಸ್ನಲ್ ನಂದು ಸುಮ್ಮನೆ ನಂಗೆ ಸ್ಟೇಟ್ಮೆಂಟ್ ಬ್ಯಾಡ ರೀ. ನಂಗೆ ಕಾವೇರಿ ಸಂಘ ಐತಲ್ಲ ರೀ ನಮ್ಮದು ನಾಲ್ಕು ಜನದ, ಅವ್ರದ್ದು ಅಮೌ ಅಮೌಂಟ್ ಡಿಪಾಸಿಟ್ ಆಗಿರ್ತೈತಿ ಅಲ್ಲಿ.
ಹ್ಞೂ.
ಅಲ್ಲಿ ಉಳಿತಾಯ ಮತ್ತು ನಮ್ದು ಅಸಲು ಬಡ್ಡಿ ಎಲ್ಲ ಡಿಪಾಸಿಟ್ ಆಗಿರ್ತೈತಿ ಎಲ್ಲ, ಅದನ್ನ ತೊಗೋತೇನೆ ರೀ. ಮ ಅಷ್ಟು ನಾ ನಂದು ಎಷ್ಟು ಅವ್ರು ಬ್ಯಾಂಕ್ದಾಗ ಹೇಳ್ತಾರೆ ನೋಡಿರಿ, ಔಟ್ಸ್ಟ್ಯಾಂಡಿಂಗ್ ಎಷ್ಟ್ ಐತಿ ಅಟ್ಟ ತುಂಬಿಡ್ತೇನೆ ರೀ ನಾ. ಟೋಟಲ್ ಎಲ್ಲ ಕ್ಲೋಸ್ ಮಾಡಿಬಿಡ್ತೇನೆ ರೀ, ಆಯ್ತಲ್ಲ ರೀ? ನಾವು ವಾರ ವಾರ ಕಟ್ಟಕ್ಕೆ ಆಗಂಗಿಲ್ಲ ರೀ ಮೇಡಮ್, ನಿಮ್ಮ ಮಾರಿ ಮ್ಯಾಗ ಹೇಳ್ತೇನೆ ರೀ ನಾ.
ಅಲ್ಲ, ವಾರ ವಾರ ಕಟ್ಟಕ್ಕೆ ಆಗೋದಿಲ್ಲ ಅಲ್ಲ ನಿಮಗೆ ಫಸ್ಟ್ ಸ್ಟಾರ್ಟಿಂಗ್
ವಾರ ವಾರ ಕಟ್ಟಕ್ಕೆ ಆಗಂಗಿಲ್ಲ ರೀ. ಮತ್ತು ಅವನ್ನ ನಿಮ್ಗೆ ಅದಕ್ಕೆ ಹೇಳ್ತೇನೆ ರೀ ನಾ, ಆರ್ ಬಿ ಐ ಲೈಸೆನ್ಸ್ ಇದ್ದರೆ ನಂಗೆ ತೋರ್ಸ್ರಿ ಅಂತ ಹೇಳ್ತೇನೆ ರೀ.
ಅಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಲೋನ್ ಅಲ್ಲ, ಸ್ಟಾರ್ಟಿಂಗ್ ಲೋನ್ ತೊಗೊಳಾಗ ನಿಮ್ಗೆ ಹೇಳಿಲ್ಲ ರೀ ವಾರ ವಾರ ಕಂತು ಕಟ್ಟೋದು ಹೇಳಿದಿಲ್ಲ ರೀ ನಾವು?
ಮತ್ತು ಈಗ ನಮ್ಗೆ ಗೊತ್ತಾಗ ನಾವು ಹೇಳ್ತಿಲ್ಲ ರೀ ಮೇಡಮ್, ಪೂರ್ತಿನ ಕ್ಲೋಸ್ ಮಾಡ್ತೀವಿ ರೀ.
ಏನು ಗೊತ್ತಾಗೈತೆ ರೀ? ಇಷ್ಟು ದಿವಸ ಅಲ್ಲ, ಇಷ್ಟು ದಿವ್ಸನೂ ಗೊತ್ತಾಗಲ್ಲ, ಈಗೇನು ಗೊತ್ತಾಗೈತೆ ರೀ ನಿಮಗೆ ರೀ?
ಏನು ನಿಮ್ಗೆ ಗೊತ್ತಿಲ್ಲ ರೀ ಮೇಡಮ್, ಏನು ಗೊತ್ತಾಗೈತೆ ಅನ್ನೋದು?
ಏನು ನಮಗೆ ಏನು ಗೊತ್ತೇ ಇಲ್ಲ ರೀ. ಗೊತ್ತಿಲ್ಲದಕ್ಕೆ ಕೇಳತ್ತೀವಲ್ಲ ನಾವು. ಗೊತ್ತಿದ್ರೆ ನಾವ್ಯಾಕೆ ನಿಮ್ಗೆ ಕೇಳ್ತಿದ್ದೇವೆ ರೀ?
ಹೆಂಗೇನು ರೀ ಮೇಡಮ ನೀವು ಹಿಂಗೆ ನೀವು ಹಿಂಗೆ ಎಲ್ಲ ಮೇ ಧರ್ಮಸ್ಥಳ ಸಂಘದಾಗ ನೀವು ಮೇಡಮ್ ಇದ್ದೀರಿ, ನಿಮಗೆ ಗೊತ್ತಿಲ್ಲ ಅಂತ ಹೆಂಗೇನು ರೀ ಮೇಡಮ?
ಅಲ್ಲ, ಏನು ಗೊತ್ತೈತೆ ರೀ? ನಾವು ಏನು ಅಂಥದ್ದು ಮಾಡಿದ್ದೆವು? ಏನು ಕಸ ಕೆಲಸ ಏನು ಮಾಡಿದ್ದೀವಿ ನಾವು ಮೊನ್ನೆ?
ಈಗ ನೀವು ಒಂದು ಮಾತು ಡೈರೆಕ್ಟ್ ನಿಮ್ಮ ವಿಷಯಕ್ಕೆ ಬರ್ತೇನೆ ರೀ ನಾ ಮೇಡಮ. ಈಗ ಗೌರ್ಮೆಂಟಿಂದ ರೂಲ್ಸ್ ಆಗೈತೆ ರೀ.
ಹಾಂ, ನಮ್ಮ ವಿಷಯ, ಹಾಂ, ನಮ್ಮ ವಿಷಯ, ಹಾಂ, ನಮ್ಮ ವಿಷಯಕ್ಕೆ ಬರ್ರಿ.
ಹಾಂ ಹಾಂ ಸುಗ್ರೀವಾಜ್ಞೆ ಏನಾಗೈತೆ ರೀ?
ಹಾಂ, ಬರ್ರಿ. ಹ್ಞೂ. ಏನಾಗೈತೆ ರೀ ಸುಗ್ರೀವಾಜ್ಞೆ ಏನಾಗೈತೆ ರೀ?
ಯಾವ್ಯಾವ ಆರ್ ಬಿ ಐ ಲೈಸೆನ್ಸ್ ಅಂಡರ್ದಾಗಿಲ್ಲ ಅವ್ರ ಸಾಲ ಮನ್ನಾ ಮಾಡಿದಾರೆ ಅಂತ ಹೇಳಿರಿ ಅವ್ರು.
ಯಾರು ಸಾಲ ಮನ್ನಾ ಮಾಡ್ಯಾರ ರೀ? ನಮ್ಮ ಧರ್ಮಸ್ಥಳ ಸಾಲ ಮನ್ನಾ ಮಾಡ್ಯಾರ ಅಂತ ಯಾರು ಹೇಳಿದ್ದಾರೆ ರೀ? ಯಾರು ಹೇಳಿದಾರೆ ಯಾರು ಹೇಳಿದಾರೆ ಹೇಳಿರಿ.
ಮನ್ನಾ ಮಾಡಿಲ್ಲ ಅಲ್ರಿ. ಆರ್ ಬಿ ಐ ಲೈಸೆನ್ಸ್ ಯಾವ್ಯಾವ ಹೊಂದಿಲ್ಲ ನೋಡಿರಿ.
ನೋಡಿರಿ ಸರ್, ನಾ ಏನು ಕೇಳ್ತೇನೆ, ಆರ್ ಬಿ ಲೈಸೆನ್ಸ್ ನನಗೆ ಈಗ ಬ್ಯಾಡ ರೀ. ಫಸ್ಟ್ ಸ್ಟಾರ್ಟಿಂಗ್ನಿಂದ ನಾವು ಮಾಡಿದ್ದೀವೇನಾ? ಇಲ್ಲ. ಹಾಂ, ನಿಮ್ಗೆ ಆರ್ ಬಿ ಲೈಸೆನ್ಸ್ ನಿಮ್ಗೆ ಆರ್ ಬಿ ಲೈಸೆನ್ಸ್ ಬೇಕಾತಂದ್ರೆ ಬರ್ರಿ, ನಮ್ಮ ಧರ್ಮಸ್ಥಳ ಆಫೀಸಿಗೆ ಬರ್ರಿ, ನಾನು ಬರ್ತೇನೆ.
ಅವಾಗ ಗೊತ್ತಿಲ್ಲ ಐತ್ರಿ ಮೇಡಮ್ ನಮ್ಗೆ.
ಅಲ್ಲಿ ನಿಮ್ದು ಏನು ಸಮಸ್ಯೆ ಐತೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಬರ್ರಿ.
ನಂಗೆ ಆ ಸಮಸ್ಯೆ ಏನಿಲ್ಲ, ಇದಷ್ಟೇ ಹೇಳ್ತೇನೆ ರೀ. ನಂಗೆ ಆರ್ ಬಿ ಐ ಲೈಸೆನ್ಸ್ ಕೊಡಿರಿ.
ಹೌದು ರೀ, ಅದೇ ಸಮಸ್ಯೆ ನಾ ಅದೇ ಸಮಸ್ಯೆ ರಮೇಶಣ್ಣ, ನಾನು ನಿಮ್ಗೆ ಏನು ಹೇಳತ್ತೀನಿ ರೀ, ಮೊನ್ನೆ ಅದು ನಾ ಅದನ್ನೇ ಹೇಳಿ.
ಈಗ ನಿಮ್ಮ ಕೂಡ ನಾವು ಹೆಂಗೆ ಮಾತಾಡೋದು ಹೇಳ್ರಿ ಮೇಡಮ? ನಾವು ಲೇಡೀಸ್ ಕೂಡ ನೋಡಿರಿ ಇಟ್ಟದಾಗ ಮಾತಾಡಕ್ಕೆ ನಮ್ಗೆ ಟೈಮಿಂಗ್ ಇಲ್ಲ ರೀ ಮೇಡಮ್.
ಹ್ಞೂ. ಅರೇ, ಲೇಡೀಸ್ ಕೂಡ ಮಾತಾಡಂಗಿಲ್ಲ ನಾ. ಮೊನ್ನೆ ನಾ ಲೋನ್ ಕೊಡಕ್ಕೆ ನಾನೇ ಬಂದೀನಿಲ್ಲ ರೀ ನಿಮಗೆ.
ನೀವು ಕೊಟ್ಟಿದ್ರಿ ಬರಬೇಕ್ರಿ, ಯಾರು ಕೊಟ್ಟಿಲ್ಲ ಅನ್ನತ್ತಾರ ರೀ.
ಮತ್ತೆ ಮತ್ತೆ ನಾ ಹೆಣ್ಮಕ್ಳ ಜೋಡಿ ಹೆಂಗೆ ಮಾತಾಡ್ಬೇಕನ್ನಮ್ಮ? ನಾವು ಕೊಟ್ಟಿರ್ತೀವಿ, ನಾವು ಸಹ ನಾವು ಮಾತಾಡ್ಬೇಕಲ್ಲ ರೀ. ಮತ್ತೆ ಯಾರು ಮಾತಾಡ್ತಾರೆ ರೀ ನಿಮ್ಗೆ? ನಿಮ್ಮ ಗಂಡು ಮಕ್ಳ ಜೋಡನ ಮಾತಾಡ್ಬೇಕಂದ್ರೆ ನಾಳೆ ಬೆಳಗ್ಗೆ ಎದ್ದು ಒಂಬತ್ತುವರೆಗೆ, ಅಲ್ಲಲ್ಲ, ನಾಳೆ ಬೆಳಗ್ಗೆ ಒಂಬ ಅಲ್ಲ, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಮಾಡಿರಿ ನೀವು, ಸ ನಿಪ್ಪಾಣಿ ಬರ್ರಿ.
ನಾನು ಹೋಗ್ತೇನೆ ಅಂತ ಹೇಳ್ತೇನ್ರಲ್ಲ ಮೇಡಮ, ನಾನು ಹೋಗ್ತೇನೆ ರೀ. ಹಾಂ
ಅಲ್ಲಿ ಬಸವೇಶ್ವರ ಬಸವೇಶ್ವರ ಬ್ಯಾಂಕ್ ಬಾಜುಕ ನಮ್ಮ ಧರ್ಮಸ್ಥಳದ ಐತ್ರಿ.
ನೋಡೇನ್ರಿ ನೋಡೇನು ನೋಡ್ರಿ, ಧರ್ಮಸ್ಥಳ ಆಫೀಸ್ ನೋಡೇನ್ರಿ ಮೇಡಮ್ ನಾ.
ಹಾಂ ಹಾಂ ನೀವು ನೀವು ಅಲ್ಲಿ ಬರ್ರಿ, ನಾನು ಬರ್ತೇನೆ. ಅಲ್ಲಿ ಬಂದು ನಿಮ್ದು ಏನು ಸಮಸ್ಯೆ ಐತ್ಲ, ಡೌಟ್ ಐತಾ, ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೇನೆ ನಾನು.
ಹಾಂ ಆಯ್ತು, ನಾ ಏನು ಕೇಳ್ತೇನೆ ಅಷ್ಟೇ ಕೇಳ್ತೇನ್ರಲ್ಲ ಮೇಡಮ್.
ಆಯಿತಾ?
ನಾ ಏನು ಬ ನಾ ನಿಮ್ಗೆ ಮೇಡಮ್ ಈಗ ಗೊತ್ತಿಲ್ಲ ಅಂತ ನೋಡಿರಿ, ಇದು ಮಾತು ನೀವು ಏನು ತಗೋರಿ ಮೇಡಮ್, ನಿಮ್ಗೆ ಗೊತ್ತಿಲ್ಲ ಅನ್ಬೇಡ್ರಿ ನೀವು.
ಆಗುದು ರೀ ಅಣ್ಣ, ಹ್ಯಾಂಗೆ ಕೇಳೋಣ? ಏನು ಗೊತ್ತು ಏನು ಗೊತ್ತಿಲ್ಲ ಅಂದ್ರೆ?
ಗೌರ್ಮೆಂಟಿಂದ ಏನು ಐತಿ there Dharmasthala ಏನೇನು ನಡೆಯೈತೆ ಅನ್ನೋದು ನಿಮಗೆಲ್ಲ ಗೊತ್ತಿರ್ತೈತಿ ಮೇಡಮ್.
ಅಲ್ಲ, ಧರ್ಮಸ್ಥಳದ ಏನೇನು ನಡಿತೈತಿ ರೀ?
ನಾ ಗೊತ್ತಿಲ್ಲ ಅನ್ಬೇಡ್ರಿ.
ಧರ್ಮಸ್ಥಳದ ಏನೂ ನಡೆದಿಲ್ಲ. ಧರ್ಮಸ್ಥಳ ನಡೀತಂದ್ರೆ ನಾವು ನಮ್ಮ ಇಷ್ಟೊತ್ತು ನಮ್ಮ
ಈಗ ಯಾರು ಗೊತ್ತಿಲ್ಲ ನಾನು ಮಂದಿ ಕೇಳೋನಿಲ್ಲ ರೀ, ನೀವು ಮಾಡೋದ್ರಿ ಮೇಡಮ್. ನಾವು ಏನು ನಿಮ್ಮ ರೊಕ್ಕ ನಿಮ್ಮ ನಿಮ್ಮ ಮ್ಯಾಗ ನಾನು ಇದು ಮಾಡಿ ಹಾಕಿ ಚಲಾಸನಿಲ್ಲ ರೀ. ನೀವು ಕೆಲಸ ಐತಿ, ನೀವು ಕೆಲಸ ಮಾಡತ್ತೀರಿ, ನಿಮ್ಮದು ನಾವು ಒಪ್ಕೋತೇನೆ ರೀ. ನಿಮಗೆ ಏನು ಅನ್ನತ್ತಿಲ್ಲ ರೀ ನಾವು.
ಅಲ್ಲ, ನಾವು ನೋಡಿರಿ ಜಾಸ್ತಿ ಏನು ಮಾತಾಡೋಂಗಿಲ್ಲ. ನೀವು ಮಾ ನಾಳೆ ನಿಮ್ದು ಏನು ಸಮಸ್ಯೆ ಐತ್ಲ, ನಾಳೆ ಬರ್ರಿ. ಬೆಳಗ್ಗೆ ಒಂಬತ್ತುವರೆ, ಒಂಬತ್ತು ಗಂಟೆಗೆ, ಒಂಬತ್ತುವರೆಗೆ ಬರ್ರಿ. ಅಲ್ಲಿ ನಮ್ದು ಆಫೀಸವ್ರೆಲ್ಲ ಬಂದಿರ್ತಾರೆ.
ಹಾಂ
ನಿಮ್ದು ಏನು ಡೌಟ್ ಐತೆ, ಡೌಟ್ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಬರ್ರಿ ನೀವು. ನೀವು ಬರ್ರಿ, ನಾನು ಬರ್ತೇನೆ ಅಲ್ಲಿ ಆಫೀಸ್ಗೆ ಬರ್ರಿ.
ಈಗ ಹಾಂ ಆಯ್ತು ರೀ ಮೇಡಮ್. ನಾ ಈಗ ನೀವು ಪಾಯಿಂಟಿಗೆ ಬಾ ಅಂತೀರಿ ನೋಡಿರಿ, ನೀವು ಪಾಯಿಂಟಿಗೆ ಬಂದ್ರೆ ಅಲ್ಲೇನು ಪಾಯಿಂಟ್ದಾಗ ಏನು ಅಲ್ಲಿ ನಮ್ಗೆ ಗೊತ್ತಾಗಂಗಿಲ್ಲ ರೀ. ರೊಕ್ಕ ತುಂಬ ಅಷ್ಟು ಗೊತ್ತೈತಿಲ್ಲ ರೀ ಆ ರೊಕ್ಕ.
ಅಲ್ಲ ರೀ, ಇಲ್ಲಿ ಬಂದರೆ ಬರ್ರಿ ಅಣ್ಣ, ನೀವು ಬಂದರೆ ಬರ್ರಿ. ನಿಮ್ಗೆ ಏನು ಸಾ ನಿಮ್ದು ಏನು ಡೌಟ್ ಐತೆ ರೀ ಕ್ಲಿಯರ್ ಮಾಡ್ತೀವಿ ಬರ್ರಿ. ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಬಾಕಿನೇ ಕೂತೇನೆ ಬರ್ರಿ.
ಈಗ ನಿಮ್ಮ ಮುಂದೆ ಏನ್ರಲ್ಲ ಮೇಡಮ್ ನಾ ಈಗ ನಿಮ್ಮ ಮುಂದೆ ಏನ್ರಲ್ಲ ನಾ ಏನು ಪ್ರಾಬ್ಲಮ್ ಐತೆ ನಂದು?
ಹ್ಞೂ. ಈಗ ನೀವು ಇಲ್ಲಿ ಬಂದರೆ ಬರಲ್ಲ, ನೀವು ಬಂದು ಆಫೀಸ್ಗೆ ಬರ್ತೀರೇನಿಲ್ಲ? ಪಟ್ಟಣಗುಡಿ ಆಫೀಸ್ಗೆ ಬರ್ರಿ.
ನಾ ಪಟ್ಟಣಗುಡಿ ಅಲ್ಲಿ ಇಲ್ಲ ಅನ್ನ ಮತ್ತು ಅಲ್ಲಿ ಎಲ್ಲಿದ್ರೆ ಮತ್ತೆ ಡೈರೆಕ್ಟ್ ಅಲ್ಲೇ ಬರ್ತೀನಿ ರೀ ನಾ.
ನೀವು ಬರ್ರಿ, ಒಂದು ಐದು ನಿಮಿಷ ಬರ್ರಿ. ಇಲ್ಲಿಕ ನಾನೇ ಬರ್ಬೇಕಾಗತ್ತೆ. ಇಲ್ಲಿ ನೀವು ಒಂದು ಐದು ನಿಮಿಷ ಬಂದು ಹೋಗಿರಿ. ಎಲ್ಲಿ ಇದ್ದೀರಿ ನೀವು ಈಗ? ನವನ್ಯಾಗ ಇದ್ದೀರೇನು?
ಹ್ಞೂ ರೀ, ನಾನು ಹಾಕಿದ್ದೇನೆ ರೀ.
ಮತ್ತೆ ಒಂದು ಐದು ನಿಮಿಷ ಬಂದು ಹೋಗ್ರಲ್ಲ, ಏನು ಭಾಳ ದೂರ ಇಲ್ಲ ರೀ ನವನ್ಯಾಳ.
ಅದೇ ದೂರ ಇಲ್ಲ ಬಿಡಿರಿ, ಮತ್ತು ಅಲ್ಲಿ ಇದ್ದರೆ ಮತ್ತು ನಾ ಬರತೇನ್ರಲ್ಲ, ನಿಮ್ದು ಸ್ಟೇಟ್ಮೆಂಟ್ ಇದ್ದರೆ ನಾ ಬರತೇನೆ ಅಂತ ಹೇಳ್ತೇನೆ ರೀ.
ಒಂದು ಐದು ನಿಮಿಷ ಅಣ್ಣ, ಇಲ್ಲಿ ನೋಡಿರಿ, ಸ್ಟೇಟ್ಮೆಂಟ ನೋಡಿರಿ, ಸ್ಟೇಟ್ಮೆಂಟ ನಿಮ್ಗೆ ಸ್ಟೇಟ್ಮೆಂಟ ತೋರಿಸ್ತೇನೆ ಬರ್ರಿ.
ತುಂಬತ್ತೇನೆ ರೀ ನಾ ರೊಕ್ಕ. ನಿಮ್ಮ ಹನ್ನೆರಡು ನೂರ ಐವತ್ತು ರೂಪಾಯಿ ತುಂಬೋದು ಭಾಳ ರೀ.
ನಾವು ನೀವು ಯಾಕೆ ಟೆನ್ಷನ್ ತೊಗೋತೀರಿಪ್ಪ? ಇಷ್ಟು ದಿವ್ಸ ನೀವು ಸರಿಯಾಗಿ ಕಟ್ಕೊತ ಬಂದು ಈಗ ಯಾಕೆ ಹಂಗೆ ಮಾಡತ್ತೀರಿ ನಂಗೆ ತಿಳಿವಲ್ತು ರೀ. ಮತ್ತು ಮುಂದೆ ನಿಮಗೆ ಮುಂದೆ ನಿಮಗೆ ಮುಂದೆ ನಿಮಗೆ ಮುಂದೆ ನಿಮಗೆ ಲೋನ್ ಬೇಕೋ ಬೇಡ ಹೇಳಿರಿ.
ನಾವು ಕೇಳೋ ಪ್ರಸಂಗ ಮೈಂಜನ ಕೇಳತ್ತೇವೆ ರೀ ಮೇಡಮ್, ನಾವು ಯಾರು ತಲೆ ಹಾಕಿಲ್ಲ ರೀ ಏನು. ಲೋನ್ ಕೊಡ್ತೀರಿ ಮೇಡಮ್ ಇನ್ನು ಮುಂದೆ ನೀವು ರೀ?
ಹಾಂ, ಅಯ್ಯೋ, ಮುಂದೆ ಯಾಕೆ ಲೋನ್ ಕೊಡಂಗಿಲ್ಲ ರೀ? ಈಗ ಎರಡು ಎರಡು ಲಕ್ಷ, ಮೂರು ಮೂರು ಲಕ್ಷ ಲೋನ್ ಕೊಡತ್ತಿದ್ದು, ಮತ್ತೆ ಯಾಕೆ ಮುಂದೆ ಯಾಕೆ ಕೊಡಂಗಿಲ್ಲ ರೀ ಲೋನ್?
ಆಯ್ತು, ಲೋನ್ ಕೊಡ್ತೀರ ಅಂದ್ರೆ ನಡೀತಿ ರೀ.
ಇದೇನು ಮಾಡತ್ತೀರಿ ರಮೇಶ?
ನಾವು ಲೋನ್ ಏನು ಬ್ಯಾಡ ಬಿಡಿರಿ, ನಮಗೆ ಲೋನ್ ನಮ್ಗೆ ಅವಶ್ಯಕತೆ ಇಲ್ಲ ರೀ.
ಅಲ್ಲ ಅಲ್ಲ, ಮುಂದೆ ಲೋನ್ ಕೊಡಂಗಿಲ್ಲ ಅಂತ ಏನು ಕೇಳತ್ತೀರಿ? ಈಗ ಇಂಥ ನಾವು ಲೋನ್ ಕೊಡತ್ತೀವಿ ಒಬ್ಬರಿಗೆ ಎರಡು ಎರಡು ಲಕ್ಷ, ಮೂರು ಮೂರು ಲಕ್ಷ ಲೋನ್ ಕೊಡತ್ತಿದ್ದೀವಿ, ಸಿಡ್ಬಿ ಕೊಡತ್ತಿದ್ದೀವಿ, ಮತ್ತು ಲೋನ್ ಕೊಡಂಗಿಲ್ಲ ಅಂತ ಯಾವ ಮಾತು ಮಾಡಿ ಕೊಡತ್ತಿದ್ದು ಬರ್ರಿ. ನಿಮಗೆ ಲೋನ್ ಬೇಕಿಲ್ಲ, ಲೋನ್ ಕೊಡಿಸ್ತೀವಿ ಬರ್ರಿ ನಿಮ್ಗೆ ನಾವು.
ಆ ಲೋನ್ ನಮ್ಗೆ ಲೋನ್ ಬೇಡ ಬಿಡಿರಿ ಮೇಡಮ್, ಲೋನಿಗೆ ಅವಶ್ಯಕತೆ ಇಲ್ಲ ರೀ. ಇದ್ದಾಗ ನಾವು ತಕ್ಕೊಂಡೇವು, ಅದೇ ಹೇಳ್ತೇನಲ್ಲ, ನೀವು ನಮಗೂ ಅವಶ್ಯಕತೆ ಆಗುತ್ತೆ, ಇದ್ದಾಗ ತಕ್ಕೊಂಡೇವ್ರಲ್ಲ, ಸಾಕ್ರಲ್ಲ.
ಹಾಂ, ಈಗ ಮತ್ತು ಅವಶ್ಯಕತೆ ಬೀಳುದಲ್ಲ ರೀ ಅಣ್ಣ, ಈಗಾದರೂ ಅವಶ್ಯಕತೆ ಬೀಳುದಲ್ಲ. ನೀವು ಔಷಧ ಅಂಗಡಿ ಇಟ್ಟಿದ್ರಿ, ಔಷಧ ಅಂಗಡಿಗೆ ಬೇಕು. ಮತ್ತು ಅದಕ್ಕೆ ಮನ್ಯಾಗ ಪಪ್ಪ ಮಮ್ಮಿಗೆ ಏನಾರ ಮನೆ ಸಮಸ್ಯೆ ಆದ್ರೆ ಮಾಡಿದ್ರೆ ಲೋನ್ ಬೇಕಲ್ಲ.
ನಾ ಅದು ಇದ್ರೆ ಇದ್ರೆ ತೆಗಸ್ತೇವೆ ಬಿಡಿರಿ ಮೇಡಮ್, ಇದ್ರೆ ತೆಗಸ್ತೇವೆ ರೀ. ಅದಾಯ್ತು ಬಿಡಿರಿ.
ಮತ್ತು ನೀವು ಲೋನ್ ಮತ್ತು ಹೀಗೆಲ್ಲ ಈ ಅಲ್ಲ ರೀ, ಹೀಗೆಲ್ಲ ಇದ್ರ ಬಿಲ್ ಹಿಂಗೆ ಮಾಡ್ತೀರಲ್ಲ ಅಂದ್ರೆ ರಮೇಶ, ನೀವು ತಿಳ್ಕೊಂಡವ್ರು ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ್ರಿ ನೋಡೋಣ ನಮ್ಗೆ.
ನಂಗೆ ಈಗ ಏನು ನಾ ಏನು ಕೇಳ್ತೇನೆ ರೀ ಮೇಡಮ, ನಾವೇನು ರೊಕ್ಕ ನೀವು ನಿಮ್ಮ ರೊಕ್ಕ ಏನು ನಾವು ಈಗ ತುಂಬಕ್ಕಾಗಿಲ್ಲ, ಇವು ತುಂಬಕ್ಕಾಗಲ್ಲ ನಂಗೆ ಮಾತಾಡೋದರ್ತ ನೀವು ತಿಳ್ಕೊಬೇಡ್ರಿ. ತುಂಬುತ್ತೀವಿ ನಾವು, ತುಂಬಾಕೇನು ಹಾಕ್ಲಿಕ್ಕೆ ಕೇಳ್ತೇನೆ ಅಷ್ಟೇ ಕೇಳೋಕೈತೆ ಕೇಳ್ತೇನೆ ರೀ ನಾ.
ಹಾಂ,
ನಾ ಏನು ಕೇಳತ್ತಿಲ್ಲ ರೀ.
ಕೇಳಿ ಕೇಳಿ, ಏನಿಲ್ಲ, ಎಲ್ಲ ಬಾಕಿ ಕೇಳಬೇಕಲ್ಲ.
ನಂಗೆ ಅಷ್ಟು ನೀವು ನೀವು ಅಂದ್ರಲ್ಲ ರೀ ಮೇಡಮ್, ಈಗ ಆಯ್ತು ಬಿಡಿರಿ, ನಾ ಒಪ್ಕೋತೇನೆ. ನೀವು ಅಂತೀರಿ ಮತ್ತು ನಾ ಏನು ಮುಂದೆ ಮಾತಾಡೋದು ರೀ. ಆರ್ ಬಿ ಐ ಲೈಸೆನ್ಸ್ ಐತೆಲ್ಲ ತೋರ್ಸೋಣ ಅಂದ್ರಲ್ಲ, ತೋರ್ಸಿ ನಂಗೆ. ನಾಳೆ ಬರ್ತೇನೆ ಒಂಬತ್ತು ಗಂಟೆಗೆ ನಾ ಆಫೀಸ್ಗೆ ಬರ್ತೇನೆ ನಿಪ್ಪಾಣಿಗೆ ರೀ.
ಹಾಂ, ಅಲ್ಲಿ ಆಫೀಸಿಗೆ ಬರ್ರಿ, ಆಫೀಸಿಗೆ ಬರ್ರಿ, ನಿಮ್ಮದೆಲ್ಲ ಡೌಟ್ ಏನೇನು ಡೌಟ್ ಐತೆ.
ನಿಮ್ದು ಏನೈತೆ ನೋಡಿರಿ, ಅಲ್ಲಿ ಔಟ್ಸ್ಟ್ಯಾಂಡಿಂಗ್ ಏನು ಬ್ಯಾಂಕ್ನಾಗ ತೋರಿಸಿದ್ರಲ್ಲ ಅವತ್ತು ಅಲ್ಲೇ ನಾಳೆ ಕ್ಲೋಸ್ ಮಾಡಿಬಿಡ್ತೇನೆ, ಆಯ್ತಲ್ಲ ರೀ. ವಿಷಯ ಬ್ಯಾಡ ರೀ ಅದೇನು.
ಹಾಂ, ಬರ್ರಿ ಬರ್ರಿ, ನಾಳೆ ಇಲ್ಲ ಆಫೀಸಿಗೆ ಬರ್ರಿ. ಹ್ಞೂ,
ಆಯ್ತು ಆಯ್ತು.
ನಾಳೆ ಆಫೀಸಿಗೆ ಬರ್ರಿ, ಬಂದ ಬಳಿಕ ನನಗೆ ಕಾಲ್ ಮಾಡಿರಿ. ಹ್ಞೂ, ಹಾಂ, ಬರ್ರಿ ಬರ್ರಿ ಬರ್ರಿ.
ಹಾಂ, ಕಾಲ್ ಮಾಡ್ತೇನೆ ತಗೋ.
ರಮೇಶ್.
ಹಾಂ, ಹೇಳ್ರಿ.
ಅವ್ರು ಕೇಳ್ಕದಾರ ಅವಾಗಲೇ ಐತನ ಕೇಳಿಲ್ಲ, ಈಗ ಯಾಕೆ ಕೇಳಾಕದಿರಿ ಅನ್ನಕದಾರ.
ಅದಾರು ಕೊಡಕ ಕೊಡು, ಮಾತಾಡ್ತೇನೆ ಕೊಡು.
ಹಲೋ, ಹೇಳಣ್ಣ.
ಮೇಡಮ್ ಅಂತ ನೀವು ಅನ್ನತ್ರಿ, ನಾವೇನು ನಿಮ್ಮ ಕೂಡ ಏನು ನಮ್ದು ಇದ್ದಿತ್ತು ರೀ, ಹಂಗೇನಿಲ್ಲ ರೀ. ನೀವು ಅವಾಗ ಕೇಳಿ ಅಂತೀರಿ ಬಿಡ್ರಿ.
ಹಾಂ,
ಈಗ ಗೌರ್ಮೆಂಟಿಂದ ಈಗ ನಮ್ಗೆ ಗೊತ್ತಾಗನ ಕೇಳೋದಿಲ್ಲ ರೀ, ಕೇಳೋಕೈತನ ಕೇಳ್ತೇವ್ರಲ್ಲ.
ಅಲ್ಲ, ಗೋರ್ಮೆಂಟ್ದಿಂದ ಅಲ್ಲ, ಒಂದು ಸೆಕೆಂಡ, ಗೋರ್ಮೆಂಟ್ದಿಂದ ಕೇಳತ್ತೀರಿ ಇಲ್ಲ ಅಂದಿಲ್ಲ. ಗೋರ್ಮೆಂಟ್ದಿಂದ ಈ ಗೋರ್ಮೆಂಟ್ದ ಈಗ ನಾವು ಬ್ಯಾಂಕ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರಕ್ಕೆ
ನೀವು ಕೇಳ್ತೀರಿ ಬಿಡ್ರಿ ಮೇಡಮ್, ಈಗ ನಿಮ್ಗೆ ಲೋನ್ ಏನು ನಾವು ಗೌರ್ಮೆಂಟ್ ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ ಅಂತೀರಿ ಬಿಡ್ರಿ.
ಅಲ್ಲ ಅಲ್ಲ ಅಲ್ಲ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಲೋನ್ ನಿಮಗೆ ಕೊಡ್ತೈತ್ರಿ, ನಾವೇನ ನಮ್ಮ ಧರ್ಮಸ್ಥಳದಿಂದ ಲೋನ್ ಕೊಡಂಗಿಲ್ಲ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಅಲ್ರಿ?
ಹ್ಞೂ,
ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಐತಲ್ಲ ರೀ ಮೇಡಮ್, ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಅಷ್ಟೇ ನಾವು ಈಗ ವಾರ ವಾರ ತುಂಬಿನಟ್ಟು ಕಂತು ಕಟ್ಟಿದಿರಲ್ಲ, ಅದಷ್ಟೇ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಸ್ಟೇಟ್ಮೆಂಟ್ ಸಿಗ್ದಿಲ್ಲ ಪ್ರತಿಯೊಬ್ಬರು ತುಂಬಿಂದ್ರಿ ಅಟ್ಟ ಕೊಡ್ರಿ.
ಸ್ಟೇಟ್ಮೆಂಟ್ ಕೊಡ್ತೀವಲ್ಲ, ಬುಕ್ಕಿಗೆ ಹಚ್ಚಿರ್ತೀವಿ ರೀ.
ಸ್ಟೇಟ್ಮೆಂಟ್ ಬುಕ್ಕಿಗೆ ಹಚ್ಚಿರ್ತೀವಲ್ರಿ.
ಸ್ಟೇಟ್ ಯಾವ್ದು ರೀ?
ಸ್ಟೇಟ್ಮೆಂಟ್ ನೀವು ಎಲ್ಲಾರ್ದು ಸ್ಟೇಟ್ಮೆಂಟ್ ಹಚ್ಚಿರ್ತೀವಲ್ಲ, ಗ್ರೂಪ್ ಗ್ರೂಪ್ ವೈಸ್ ಸ್ಟೇಟ್ಮೆಂಟ್ ಬರ್ತೈತ್ರಿ. ಸ್ಟೇಟ್ಮೆಂಟ್ ಬುಕ್ಕಿಗೆ ಹಚ್ಚಿರ್ತೀವಲ್ಲ, ನೋಡ್ಬೇಕಲ್ರಿ ನೀವು.
ಸ್ಟೇಟ್ಮೆಂಟ್ ಆದ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಅಲ್ರಿ ರೊಕ್ಕ ಜಮಾ ಆಗ್ತಾವೆ ನಮ್ಮೂರಿ.
ಹೌದ್ರಿ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಸ್ಟೇಟ್ಮೆಂಟ್ ಬರ್ತೈತಲ್ರಿ, ತಿಂಗಳ ತಿಂಗಳ ಸ್ಟೇಟ್ಮೆಂಟ್ ಬರ್ತೈತನ್ನ.
ಹಾಂ, ಆಯ್ತು ಆಯ್ತು ರೀ. ಆ ಸ್ಟೇಟ್ಮೆಂಟ್ ಅದು ನೋಡ್ತಾನೆ ಬಿಡ್ರಿ, ಅದೇನಿಲ್ಲ. ನಾ ನಿಮ್ಗೆ ಜಗಳ ಮಾಡತ್ತಿಲ್ಲ ರೀ ಮೇಡಮ.
ಇಲ್ಲ ಇಲ್ಲ, ಜಗಳ ಅಲ್ರಿ, ಏನಿಲ್ಲ. ನಾನ್ ನೀವು ಹೇಳತ್ತೀರಿ, ನಾನು ಹೇಳ್ತೀನಿ ರೀ.
ನಾವು ಕೇಳು ಕರ್ತೇವೆ ನಾ ಕೇಳತ್ತೀವಿ ರೀ ಮೇಡಮ.
ಬುಕ್ಕಿನಾಗ ಸ್ಟೇಟ್ ಇಲ್ಲ ಇಲ್ಲ, ಬುಕ್ಕಿನಾಗ
ನಮ್ದು ಏನ್ ಬಾಕಿ ಏನಿಲ್ಲ ರೀ. ಇನ್ನೂ ತನಕ ನಮ್ಗೆ ಯಾರಿಗೇನು ಎದುರು ಮಾತಾಡಿಲ್ಲ ನಾವು ರೀ. ಕೊಟ್ಟಿರ್ತೀರಿ ಅನ್ಪೇಟಿಗೆ ನಿಯತ್ಲಿ ನಾವು ತುಂಬೋದಿರ್ತೀವಿ, ನಮ್ಮ ಕರ್ತವ್ಯ ಐತ್ರಿ, ಅದ್ರ ವಿಷಯ ಇಲ್ಲ ರೀ.
ಇಲ್ಲ ಇಲ್ಲ. ಹೌದೌದು ಹೌದೌದು.
ಹಾಂ, ನಾವೇನು ಕೇಳ್ತೇವೆ ರೀ, ಕೇಳು ಹಾಕೈತೆ ಅನ್ನೋ ಕೇಳತ್ತೀವಿ ಅಷ್ಟೇ. ನಿಮ್ದು ಆರ್ ಬಿ I ಕಡೆದು ಹೆಂಗೈತ್ರಿ, ಒಂದು ಲೈಸೆನ್ಸ್ ಅಂತ ಇರ್ತೈತೆ ರೀ ಮೇಡಮ್, ನಿಮಗೆಲ್ಲ ಗೊತ್ತಿರ್ತೈತೆ ರೀ.
ಈಗ ಕೇಳಿ ಕೇಳೋಣ, ನಿಮ್ದೇನ್ ತಪ್ಪಿಲ್ಲ ನಮ್ದೇನ್ ಇಲ್ಲ. ನೀವು ಕೇಳಿದಕ್ಕೆ ನಾವು ಉತ್ತರ ಕೊಡಬೇಕು. ಬುಕ್ ಬುಕ್
ಅದು ಅದೈತೆ ಬಿಡ್ರಿ. ನಿಮ್ಮ ಕಡೆ ಆರ್ ಬಿ I ಕಡೆ ಒಂದು ಲೈಸೆನ್ಸ್ ಇರ್ತೈತಿ, ಅದು ನಿಮ್ಗೆ ಎಲ್ಲ ನಿಮ್ಗೆ ಗೊತ್ತು ಇರ್ತೈತೆ ರೀ ಮೇಡಮ್. ನಾವೇನು ಹೇಳಕತ್ತಂಗಿಲ್ಲ ರೀ.
ಹ್ಮ್
ಆದಷ್ಟು ಅದು ಇದ್ರೆ ನಮ್ಗೆ ಅಷ್ಟು ತೋರಿಸ್ರಿ. ನಾವೇನು ನಿಮ್ಗೆ ಈಗಿನೀಗ ಕ್ಲೋಸ್ ಮಾಡಂದ್ರೆ ಮಾಡ್ದೇವೆ, ಅದೇನಿಲ್ಲ. ಲೋನ್ ಮತ್ತು ನಮ್ಗೆ ಯಾವಾಗ ನೀವು ಕೊಟ್ರಿ ಇಲ್ರಿ ಬಿಡ್ರಿ, ಅದೇನಿಲ್ಲ ರೀ.
ಇಲ್ಲ, ಹಂಗಲ್ಲ, ನಿಮಗ್ ಒಂದ್ ಲಕ್ಷ ರೂಪಾಯಿ ಸಾಲ ಕೊಡವ ನಾವ್ ಅವಾಗ್ಲೂ ಲೈಸೆನ್ಸ್ ಕೇಳಿಲ್ಲ, ಈಗ ಕೇಳತ್ತೀರಲ್ರಿ.
ಅದೇ ಬರೋಬ್ಬರಿ ಐತೆ, ನೀವು ಕೇಳೋ ಮಾತು ಬರೋಬ್ಬರಿ ಐತ್ರಿ. ನೀವು ಅವಾಗ ಕೇಳಿದಿಲ್ಲ ಮತ್ತು ಈಗ ಹೆಂಗೆ ನೀವು ಆಟೋಮೆಟಿಕ್ ಕೇಳಾದ್ರಿ, ಈಗ ಯಾರು ನಿಮ್ಗೆ ಹೇರು ಅಂತಾರೆ ಅಂತೀರಿ ಬಿಡ್ರಿ. ಈಗ ಗೌರ್ಮೆಂಟ್ ಐತೆ ಅನ್ನ ಕೇಳತ್ತೀವಿ ಅಟ್ರಿ.
ಇಲ್ಲ, ನಾ ಯಾರ್ ಹೇಳಾರ ಬಿಟ್ರ ನಾ ಮತ್ತೊಬ್ರ ತಲಿ ಕೆಡ್ಸ್ಕೊಳಂಗಿಲ್ರಿ. ನಾವೇನ್ರಿ, ನಮ್ ಧರ್ಮಸ್ಥಳಕ್ಕ ಬ್ಯಾಂಕಿ ಬ್ಯಾಂಕಿನ ನಡ್ಬರಕ್ ನಾವು ಕೆಲ್ಸ ಮಾಡೋರ್, ಬಿ ಸಿ ಟ್ರಸ್ಟ್ ದಿಂದ ಕೆಲ್ಸ ಮಾಡತ್ತೀವನ್ನ. ಹಾ, ನಾವ್ ನೋಡ್ರಿ, ನಾವ್ ಬರೋರು ಮಾಹಿತಿ ಕೊಡೋರು ಬ್ಯಾಂಕ್ಲಿಂದ.
ಅದೇ ಅದೇ ರೀ. ಅದೇ ರೀ.
ನೀವು ಲೋನ್ ಕೊಡ್ತೀವಿ, ಅವ್ರ ಲೋನ್ ನೀವು ಹೋಗಿ ಅಲ್ಲಿ ಕಟ್ತೀರಿ, ಅವ್ರು ಹೋಗಿ ಅದ್ ಬ್ಯಾಂಕಿನವ್ರು ಕಟ್ತಾರ. ಹಾ, ನಾವ್ ಬರೇ ಮಾಹಿತಿ ಕೊಡೋರು ಅಷ್ಟೇ ನಾವ್.
ಹಾಂ, ಅದೇ ಓಕೆ, ಬರೋಬರಿ ಐತ್ರಿ. ಈಗ ನಾವು ವಾರ ವಾರ ಕಟ್ತೀವಲ್ಲ ರೀ ಮೇಡಮ್ ಕಂತು ರೀ.
ಹಾ ಹಾ ರೀ.
ವಾರ ವಾರ ಕಟ್ತೀವಲ್ಲ ರೀ. ಆ ಕಟ್ಟಿನೂ ಈಗ ನಾಲ್ಕು ವಾರ ಆಯ್ತು ರೀ, ನಾಲ್ಕು ವಾರ ಕಟ್ತೀವಲ್ಲ ತಿಂಗ್ಳದಾಗ ರೀ. ಆ ನಾಲ್ಕು ಕಂತದಷ್ಟೇ ನಮ್ಗೆ ಸ್ಟೇಟ್ಮೆಂಟ್ ನಮ್ದು ಇರ್ತಿದ್ದಿಲ್ಲ. ಹನ್ನೆರಡು ನೂರ ಐವತ್ತು ರೂಪಾಯಿ ನಾವು ಟೋಟಲ್ ಕಟ್ತೀವಲ್ಲ ರೀ, ಆ ಥರದ್ದು ಒಂದು ಸ್ಟೇಟ್ಮೆಂಟ್ ಇರ್ತಿದ್ದಿಲ್ಲ. ಅದಷ್ಟು ನಮ್ಗೆ ಎಲ್ಲಿ ಜಮಾ ಆಗ್ತಾವೆ ರೊಕ್ಕ? ನಾವಂತೂ ಆನ್ಲೈನ್ ಇನ್ನೂ ತನಕ ಮಾಡಿಲ್ಲ ರೀ. ನಾವು ಕ್ಯಾಶ್ ತಂದ್ರೆ ಕಟ್ಬೇಕು ರೀ ಅಲ್ಲಿ ಆಫೀಸಿಗೆ ರೀ.
ಹಾ ಹಾ
ಅವು ಕ್ಯಾಶ್ ತಂದು ಕಟ್ತೀವಲ್ಲ ರೀ, ಅವು ಕ್ಯಾಶ್ ನಮ್ಮ ನಮ್ಮದೊಂದು ಏನು ಪಾಸ್ಬುಕ್ ಇರ್ತಿದ್ದಿಲ್ಲ ಅಲ್ಲಿ, ನಮ್ಮದು ಅಕೌಂಟ್ ಇರ್ತೈತಿ, ಏನ್ರ ಇರ್ತೈತಿ ಅಂದ್ರೆ ಅಲ್ಲಿ ಜಮಾ ಆಗಿರ್ತಾವೆ ರೊಕ್ಕ ಅವು. ಅದಷ್ಟೇ ಕೇಳತ್ತೇನೆ ರೀ, ನಾ ಬಾಕಿದೇನಿಲ್ಲ ರೀ.
ಹಾ ಅಲ್ಲ, ನಮ್ಮ ಗ್ರೂಪ್ ಗ್ರೂಪ್ದಿಂದ ಮಾಡಿರ್ತೀವ್ರಿ ನಾವು, ಕೊಡುದು ಗ್ರೂಪ್ದಿಂದ ಸಾಲ.
ಮತ್ತು ನಿಮ್ದು ಅದು ಗ್ರೂಪ್ದು ಏನು ನಾ ಕೇಳದಿಲ್ಲ ರೀ ಮೇಡಮ್, ಗ್ರೂಪ್ ಏನು ಬ್ಯಾಡ ನಂಗೆ ರೀ.
ಇಲ್ಲ ಇಲ್ಲ, ನಾವು ಕೊಡುದು ಗ್ರೂಪ್, ಒಂದ್ ಗ್ರೂಪ್ ಮಾಡಿರ್ತೀವ್ರಿ, ಗ್ರೂಪ್ದಿಂದ ಸಾಲ ಕೊಡ್ತೀವ್ರಿ ನಾವು. ಬಿ ಸಿ ಟ್ರಸ್ಟ್ ದಿಂದ, ಬ್ಯಾಂಕ್ ಅಕೌಂಟ್ ದಿಂದ, ಗ್ರೂಪ್ ಅಕೌಂಟ್ ದಿಂದ ಸಾಲ ಕೊಡುದ್ರಿ.
ಬಿ ಸಿ ಟ್ರಸ್ಟಿಂದ ಬರ್ತಾವಲ್ಲ ರೀ ರೊಕ್ಕ, ನಾ ಅದನ್ನೇ ಕೇಳತ್ತೇನೆ ಮೇಡಮ್.
ಪರ್ಸನಲ್ ಲೋನ್ ಪರ್ಸನಲ್ ಕೊಡಂಗಿಲ್ರಿ ಅಕೌಂಟ್ ದಿಂದ.
ಅದಷ್ಟು ಅದಷ್ಟು ಸ್ಟೇಟ್ಮೆಂಟ್ ರೀ. ಮತ್ತು ನಿಮ್ಗೆ ಆರ್ ಬಿ I ಕಡೆ ಲೈಸೆನ್ಸ್ ಐತಿ ನೋಡಿ, ಅದು ತೋರಿಸ್ರಿ ಅತ್ತ. ನಾ ಅದು ನಮಗೊಬ್ರು ಹೇಳಿರ, ನಾವು ಯಾರ ಮಾತು ಕೇಳಿಲ್ಲ ರೀ.
ಲೈಸೆನ್ಸ್ ಎಲ್ಲಿ ಲೈಸೆನ್ಸ್? ಬ್ಯಾಂಕ್ಲಿಂದ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಲೈಸೆನ್ಸ್ ಮತ್ತೆ ಆರ್ ಬಿ I ಅದನ್ನ ಯಾರು ನಿಮ್ ತಲೆ ತುಂಬ್ಯಾರು? ಹಿಡ್ದು ಇಡ್ ಇಡ್ ದಿವ್ಸನ ಯಾರು ನಮ್ಗೆ ಹೇಳೇ ಇಲ್ಲ. ಈಗ ಹೊಸ ಕೇಳತ್ತೀನ್ರಿ ನಾ ಇದು ಆರ್ ಬಿ ಐ ಲೈಸೆನ್ಸ್ ಅಂತಂದ್.
ಇರ್ತಿದ್ದಿಲ್ಲ ಮೇಡಮ್, ಎಲ್ಲರಿಗೂ ಇರ್ತಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಇದನ್ನ ನಿಮ್ ಬಾಯಿ ಹೊಸ ಕೇಳೇನ್ರಿ ನಾ. ಈಟ್ ವರ್ಷ ನಾ ನಾನು ಆ ಎಟ್ ಹತ್ತ್ ಹನ್ನೆರಡು ವರ್ಷ ಕೆಲಸ ಮಾಡತ್ತೀನಿ ಕರೆ, ನಾನು ಇದು ಯಾರು ನನ್ನ ಕ್ವಶನ್ ಕೇಳಿಲ್ರಿ.
ಇಲ್ಲ ರೀ ಮೇಡಮ್, ಈಗ ಮೊನ್ನಿಂದ ಜಾರಿಗೆ ತಂದಾರಲ್ಲ ರೀ, ಅದು ನಾವು ನೀವು ನೋಡಿಲ್ಲ ರೀ ನೀವು?
ಇಲ್ಲ ಇಲ್ಲ ಇಲ್ಲ, ಮ್ಯಾಲಿನಿಂದ ಜಾರಿಗೆ ತಂದದೇನ್ರಿ? ನಮ್ ದ ನಮ್ ಧರ್ಮಸ್ಥಳದ ಏನ್ ಸಮಸ್ಯೆ ಇಲ್ಲ, ಬ್ಯಾರೆ ಫೈನಾನ್ಸ್ ಐತಿ ಕರೆ, ಇದ್ ನಮ್ ಸಮಸ್ಯೆ ಇಲ್ಲ. ಈಗ ನೀವು ಹೇಳತ್ತೀರಿ ಆರ್ ಬಿ I licence ಕೊಡತ್ತಂದ್ರಿ.
ನಾ ಅಷ್ಟು ನಾ ಏನು ಕೇಳಂಗಿಲ್ಲ ರೀ ಮೇಡಮ್. ನಂಗೆ ನಾ ತುಂಬತೇನೆ ರೀ, ನಾ ತುಂಬಾಕಿಲ್ಲ ಅಂತ ಅನ್ನತಿಲ್ಲ ರೀ. ಅಮೌಂಟ್ ತುಂಬಂಗಿಲ್ಲ, ಮಾಡಂಗಿಲ್ಲ, ಡೈರೆಕ್ಟ್ ಅನ್ನಂಗಿಲ್ಲ ರೀ ನಾವು.
ಇಲ್ಲ ಇಲ್ಲ, ನಾ ಏನ್ ಹೇಳತ್ತೀನ್ರಿ, ಆರ್ ಬಿ I ನಾ ಏನ್ ಹೇಳತ್ತಿದ್ರಿ ಅಣ್ಣ, ನೀವು ಅವಾಗ ನಮಗ್ ಲೋನ್ ತಗೊಳಗನ ಹೇಳ್ಬೇಕಲ್ಲ, ನಿಮ್ ಆರ್ ಬಿ ಐ ಲೈಸೆನ್ಸ್ ಎಲ್ಲಿ ಐತ್ರಿ, ಲೋನ್ ಕೊಡ್ರಿ, ನಾ ಆಮೇಲೆ ನಿಮ್ ಕಡೆ ಲೋನ್ ತಗೋತೀನಿ ನೀವ್ ಅನ್ಬೇಕಿತ್ತಲ್ಲ.
ಅದೇ ನೀವು ಕೇಳೋ ಪ್ರಶ್ನೆ ಅದೈತ್ರಿ ಮೇಡಮ್. ಖರೆ ಅವಾಗ ನಮ್ಗೆ ಗೊತ್ತಿಲ್ಲ ಐತ್ರಲ್ಲ, ಈಗ ಗೌರ್ಮೆಂಟ್ ಆಗೈತ್ರಲ್ಲ, ನಮ್ಗೆ ಹಂಗೆ ಕೇಳಿರಿ ಹಂಗೆ ಒಂದು ಇರ್ತೈತಿ ಅನ್ನೋದು.
ಅಲ್ಲಿ ಗೊತ್ತಿಲ್ಲ ಅಲ್ರಿ, ಗೊತ್ತಿಲ್ಲ ನೀವ್ ಹೆಂಗ್ ತಗೋತೀರಿ? ನೀವು ಒಂದ್ ಎಜುಕೇಟೆಡ್ ಅದೀರಿ, ನೀವು ಔಷಧ ಅಂಗಡ್ಯಾಗ ಕೆಲಸ ಮಾಡ್ತೀರಲ್ಲ, ಆಮೇಲೆ ನೀವ್ ಒಂದ್ ಎಜುಕೇಟೆಡ್ ಇದ್ರಿ ಮತ್ತ್ ಅವಾಗ ಕೇಳ್ಬೇಕಿತ್ತಲ್ರಿ.
ಅದೇ ರೀ ಮೇಡಮ್, ನಮ್ಗೆ ಗೊತ್ತಿಲ್ಲ ಅವಾಗ, ನಮ್ಗೆ ಗೊತ್ತಿಲ್ಲ ಐತ್ರಲ್ಲ. ಹಿಂಗಪ್ಪ ದ ಈಗ ಒಂದು ಫೈನಾನ್ಸ್ದಾಗ ತೆಗಿಲಾದ್ರಿ ಧರ್ಮಸ್ಥಳ ಗು ಸ್ವಸಹಾಯ ಗುಂಪುದಾಗ ರೊಕ್ಕ ತೆಗೆದಾಗಲ್ರಿ, ಅದಕ್ಕೊಂದು ಆರ್ ಬಿ ಐ ಲೈಸೆನ್ಸ್ ಕೊಡ್ತೈತೆ. ಆ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ತು ಕೊಟ್ಟಾರೋ ಇಲ್ಲೋ ಅಂತ ನಮ್ಗೆ ಅವಾಗ ಗೊತ್ತಿಲ್ಲ ಐತ್ರಲ್ಲ. ಈ ಗೌರ್ಮೆಂಟ್ ರೂಲ್ಸ್ ಥರ ನಮ್ಗೆ ಗೊತ್ತೈತಲ್ಲ ಮೇಡಮ್.
ಈಗ ನಿಮಗ್ ಸ್ಟೇ ನಿಮಗ್ ಸ್ಟೇಟ್ಮೆಂಟ್ ಬೇಕಲ್ಲ, ನೀವು ನಾವ್ ಬುಕ್ ತರ್ತೀವಿ, ನೀವು ಬರ್ರಿ ಸ್ಟೇಟ್ಮೆಂಟ್ ನೋಡೋರತ್ರ ನಮ್ ದೊಡ್ಡ ಸರ್ ಬರತ್ತಾರ ಇಲ್ಲಿ, ನಮ್ ಸರ್ ಕಡೆ ನೀವು ನಿಮ್ಗೆಲ್ಲಾ ಮಾಹಿತಿ ಕೊಡ್ತೇನೆ ಬರ್ರಿ ನೀವು, ನಾ ಇಲ್ಲೇ ಅದೇನ್ರಿ.
ಹಾಂ, ಈಗ ನಿನ್ನೆ ಅಂದ್ರತ್ತೆ ನೀವು ಮೇಡಮ, ಈಗ ಮನೆ ಕಡೆ ಬರ್ತೀವಿ ನಾಳೆ ನಾವು ಸರ್ವ ಬರ್ತಾರೋ ಅಂತ ಅಂದ್ರಲ್ಲ. ಈಗ ಅಂದ್ರೆ ಈಗ ನೀವು ಅದು ಆಫೀಸ್ ಕೆಲಸನ ಬುಧವಾರ ಬೇಕಾದ್ರೆ ಭೇಟಿ ಆಗ್ತೇವೆ ಬಿಡ್ರಿ, ಅಲ್ಲಿ ಆಫೀಸ್ನಾಗ ಅಲ್ಲಿ ಬರ್ತೀವಿ ನಾವು, ಬೇಕಾದ್ರೆ ಬರ್ತೇವೆ ರೊಕ್ಕ ತುಂಬಕ್ಕೆ. ಹಂಗಿಲ್ಲ ರೀ, ಈಗ ನಾವು ಹೊರಗಡೆ ಬೇರೆ ಕಡೆ ಇದೇನ್ರಿ, ಮತ್ತೆ ಹೆಂಗೆ ಬಾ ಅಲ್ಲಿ ಬಾ ಅಂತ ಹೇಳ್ರಿ ನೀವು ಮೇಡಮ್.
ಮತ್ತ ಅಲ್ರಿ ನಮ್ ದೊಡ್ಡ ಸರ್ ಬರತ್ತಾರ, ನಮ್ ದೊಡ್ಡ ಸರ್ ನೀವು ಭೇಟಿ ಆಗ್ಬೇಕಲ್ರಿ, ಅದಕ್ ನಾ ಹೇಳತ್ತಿದ್ದೆ ನಿಮಗ. ನಿಮ್ ಲೈಸೆನ್ಸ್ ಬದ್ಲುನು ಮಾತಾಡ್ತಾರ, ನಿಮಗ ಮಂತ್ಲಿ ಸ್ಟೇಟ್ಮೆಂಟ್ ಬದ್ಲಿನ ಮಾತಾಡ್ತಾರ, ಲೋನ್ ನೀವ್ ಎಷ್ಟ್ ಕಟ್ಟಾತ್ರಿ, ಎಷ್ಟ್ ಉಳಿತು, ಎಷ್ಟ್ ಐತಿ, ಯಾವ ಬ್ಯಾಂಕಿನ ಐತಿ ಎಲ್ಲಾ ನಿಮಗ ನಮ್ ದೊಡ್ಡ ಸರ ಮಾಹಿತಿ ಕೊಡ್ತಾರಲ್ರಿ.
ಮತ್ತು ಅಲ್ಲಿ ಫೋನ್ದಾಗ ಮಾತಾಡ್ತೇನ್ರಲ್ಲ ಮತ್ತು ನಾ ಫೋ ಹಾಂ ಆಯ್ತು ಬಿಡಿರಿ, ಅದು ಕಟ್ಟೋದ್ರನ ಕಟ್ಟುನ ಅದು ವಿಷಯ ಇಲ್ಲ ರೀ ಮೇಡಮ. ಈ ಅದ್ರಾಗ ನಾವು ಕೇಳ್ತೇನ್ರಲ್ಲ ರೀ, ಅದು ಆರ್ ಬಿ ಕಡೆ ಒಂದು ಲೈಸೆನ್ಸ್ ಇರ್ತೈತೆ ರೀ, ಅದಷ್ಟು ಐತನ ಕೇಳ್ತೇನೆ ಅಟ್ಟ, ಬಾಕಿ ಏನು ಕೇಳತ್ತಿಲ್ಲ ಮೇಡಮ್.
ಲೈಸೆನ್ಸ್ ಏನ್ ಐತ್ರಿ ನಿಮ್ಗ್? ಲೈಸೆನ್ಸ್ ಬದ್ಲು ಮಾತಾಡಕನ ಅದಕ್ಕ ನಿಮ್ಗ್ ಬಾ ಅಂತ ಹೇಳಿದ್ರಿ. ನಮ್ ದೊಡ್ಡ ಸರ್ ಬರತ್ತಾರ, ನಮ್ ಮೇಲಾಧಿಕಾರಿ ಬರತ್ತಾರಲ್ರಿ ಅವ್ರ.
ಈಗ ನೋಡ್ರಿ, ಮ್ಯಾಗಿಂದ ಈಗ ಆದೇಶದ ಪ್ರಕಾರ ಲೋನ್ ನೋಂದಣಿ ಇದನ್ನು ಆಟ ಅವ್ರಿಗೆ ಅಮೌಂಟ್ ಕೊಡಿರಿ ತುಂಬ್ರಿ, ಮತ್ತು ಇಲ್ಲಾಂದ್ರೆ ಅವ್ರು ಕೇಳಿ ರೊಕ್ಕ ತುಂಬ್ರಿ ಅಂತ ಇಟ್ಟ ಅಂದಾರೆ ರೀ ಮ್ಯಾಗಿಂದ ಆದೇಶ. ಅದ್ರ ಅದ್ರ ಪ್ರಕಾರ ಅಟ್ಟೆ ಕೇಳತ್ತೇನೆ ರೀ ನಾ, ಬಾಕಿ ನಾನು ಕೇಳತ್ತಿಲ್ಲ ರೀ.
ಏನತ್ರಿ
ಈಗ ಯಾವ್ಯಾವ ಗ ನೀವು ದರ್ ಈ ಧರ್ಮಸ್ಥಳ ಒಂದು ಐತ್ರಿ, ಮತ್ತು ಬಾಕಿ ಫೈನಾನ್ಸ್ ನೋಡಿರಿ, ಫೈನಾನ್ಸ್ಗೆಲ್ಲ ಒಂದು ಆರ್ ಬಿ ಕಡೆ ಒಂದು ಲೈಸೆನ್ಸ್ ಇರ್ತೈತಿ ಇರ್ತೈತಲ್ಲ ರೀ ಮೇಡಮ್.
ಸರ? ನಾ ಏನ್ ಕೇಳತ್ತಿದ್ರಿ ನಿಮ್ಗ್ ಆರ್ ಬಿ ಐ ಲೈಸೆನ್ಸ್ ಬೇಕಿಲ್ರಿ, ಲೈಸೆನ್ಸ್ ಬದ್ಲನ ಮಾತಾಡ್ತೀವಿ ಬರ್ರಿ ಅಂತ ಹೇಳತ್ತಿದ್ ನಿಮಗ್ ನಾವು.
ಅದು ಅದ ಮಾತಾಡ್ರಿ ಅಂತ ನಾ ಅದನ್ನೇ ಕೇಳತ್ತೇನೆ ರೀ.
ಹಾ ಅದ ನೀವು ಆ ಲೈಸೆನ್ಸ್ ಬದ್ಲನ ಮಾತಾಡೋರಂತ ಬರ್ರಿ, ನಮ್ ದೊಡ್ಡ ಸರ್ ಬರತ್ತಾರ್ರಿ, ಅವ್ರ ಮುಂದ್ ನಿಮ್ಗೆಲ್ಲಾ ಡಿಕ್ಲೇರ್ ಮಾಡಿ ಹೇಳ್ತಾರ ಬರ್ರಿ. ಫೋನ್ದಾಗ ಮಾತಾಡ್ರ ಸರಿ ಅನ್ಸುದಿಲ್ಲ, ನೀವ್ ಮುಂದ್ ಬಂದ ಮಾತಾಡ್ರಿ. ಮಾತಾಡಕ ಮಾತಾಡಕ್ ಏನಾಗಿದ್ರಿ ಸರ, ಇದು ರೊಕ್ಕದ ವ್ಯವಹಾರ ಐತ್ರಿ, ಯಾರಾದ್ರೂ ಮಾತಾಡ್ ಮಾತಾಡಬೇಕ್ರಿ.
ಅದು ಅವ್ರ ಮ್ಯಾಗಿನ ಸರ್ಗಳು ಮಾತಾಡೋ ಮಾತಾಡಕ್ಕೆ ಏನು ಬಿಡ್ರಿ, ಕೇಳಿ ನಮ್ಗೆ ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊತತ್ತೇನು ರೀ.
ಫೋನ್ ಮಾತಾಡ್ರಿ ಸರ, ಫೋನ್ ಮಾತಾಡೋಕ್ಕಿಂತಲೂ ಫೇಸ್ ಟು ಫೇಸ್ ಮಾತಾಡ್ರಿ ಚಲೋ ಅಲ್ರಿ, ಸರಿ ಅಲ್ಲ? ನಿಮ್ಗೂ ಒಂದ ಡಿಕ್ ನಿಮ್ಗೂ ಒಂದ್ ಕ್ಲಿಯರ್ ಆಗ್ತೈತಿ, ತಲೆಯಿಂದು ಯಾರ ಹೇಳಿದಾರಲ್ಲ ಅದು ತಲೆಯಿಂದ ಕ್ಲಿಯರ್ ಆಗ್ತೈತಿ ಸರ್, ಅದಕ್ಕನ್ನ ಹೇಳುದು.
ಹಾಂ
ಈ ಮೆಂಬರ್ ಈಗ ಎಲ್ಲಾರು ಮೆಂಬರ್ ಇರ್ತಾರು, ಮೆಂಬರ್ ನೀವು ಇರ್ತೀರಿ, ಮೆಂಬರ್ ಮುಂದ ಅವ್ರ ಪಾಪ ನಿಮ್ಮಿಂದ ಅವ್ರಿಗೂನು ಒಂದ್ ಸ್ವಲ್ಪ ಆ, ಹೌದ್ರಿ ಹಿಂಗಿತ್ಲ ಹಿಂಗ ಐತಿ ಅವ್ರದ್ದು ತಲೆಯಿಂದ ಕ್ಲಿಯರ್ ಆಗ್ತೈತಿ.
ಹಾಂ ಅದರ ಯಾರದು ರೀ?
ಮೆಂಬರ್ಗಳ್ರಿ ನೀವು ಒಬ್ರಲ್ಲ, ನಿಮ್ಮಿಂದ ಮತ್ತ್ ಇಬ್ರು ಮಂದಿ ಮೆಂಬರ್ ಅದಾರು, ಅವ್ರಿಗೆ ಸ್ವಲ್ಪ ನೀವ್ ಹೇಳಿದ ಬಳಕ ಅವ್ರಿಗೆ ತಲ್ಯಾಗ ಹುಳ ಬೀಳುದಲ್ಲ, ಅದು ತಲ್ಯಾಂದ್ ಹುಳ ಅವ್ರದ್ದು ತೆಗಿಬೇಕಲ್ರಿ ನಾವ.
ಇಲ್ಲ ಇಲ್ಲ ರೀ, ಅದು ವಿಷಯ ಬೇರೆ ಆಯ್ತು ಬಿಡ್ರಿ. ನೀವು ತೆಗಿ ಅದು ಹ್ಯಾಂಗೆ ತಲೆ ಕೆಡ್ಸ್ಕೋದು ಏನಿಲ್ಲ ರೀ. ಈಗ ನಾ ಹಂಗೆ ಕೇಳುವ ಎಲ್ಲರೂ ಕೇಳತ್ತಾರ ಅನ್ನಕ್ಕೆ ನಾವು ಕೇಳಿದ್ವಿ ಅಷ್ಟೇ, ಬಾಕಿದೇನಿಲ್ಲ ರೀ.
ಯಾರು ಕೇಳುದಲ್ರಿ, ನೀವ ಫಸ್ಟ್ ಕೇಳತ್ತೀರ. ನಾ ಇಲ್ಲಿ ವಾಳ್ಕಿದಾಗ ಎಲ್ಲಾ ನಿನ್ ತಿರ್ಗ್ಯಾಡಿ ಇವ್ ನಾಲ್ಕೈದಾರು ತಿಂಗಳಾತ್, ಇವ್ ಬಂದ್ ಒಂದ್ ವರ್ಷ ಆತ್ರಿ ಕೇಳತ್ರಿ. ಸಮಸ್ಯೆದಾಗ ಯಾರು ಆರ್ ಬಿ ಐ ಲೈಸೆನ್ಸ್ ಕೊಡತ್ ಯಾರು ನನಗೆ ಇನ್ನೂ ತನಕ ಕೇಳಿಲ್ರಿ. ಈಗ ನೀವು ಫಸ್ಟ್ ಕೇಳಾಕತ್ತಿದ್ರಿ ಅದು.
ಏನು ನೋಡಿರಿ, ನಾವು ಇನ್ನೂ ತನಕ ತುಂಬ್ಕೋದು ಬಂದೇವೆ ರೀ. ನಮ್ಗೆ ಗೊತ್ತಿಲ್ಲ ಐತೆ ಅನ್ನೋ ತುಂಬಿದೇವೆ ರೀ ನಾವು ಮೇಡಮ್.
ಗೊತ್ತ ಅಲ್ರಿ, ಗೊತ್ತಿಲ್ದನೆ ಯಾರು ತುಂಬಂಗಿಲ್ಲ ಸರ್.
ತುಂಬಿ
ಇದನ್ನು ಮಾತ್ ಮಾತಾಡ್ಬೇಡ. ಗೊತ್ತಿಲ್ಲ ಯಾರು ತುಂಬಂಗಿಲ್ಲ.
ಹಾಂ, ಗೊತ್ತಿಲ್ಲ ಅಂದ್ರೆ ನಮ್ಗೆ ಆರ್ ಬಿ ಐ ಲೈಸೆನ್ಸ್ ಇರ್ತದೆ ಏನೋ ಗೊತ್ತೈತೆ ರೀ.
ಎಲ್ಲಿ ಬರ್ತೈತಿ, ಹೆಂಗ್ ಹೋತೈತಿ, ಲೋನ್ ಎಲ್ಲಿ ಹೋತೈತಿ, ಯಾರಿಂದ ಲೋನ್ ಬರ್ತೈತಿ, ಏನ್ ಅದೆಲ್ಲಾ ಗೊತ್ತಿದ್ದನ ಮೆಂಬರ್ಗಳು ಮೆಂಬ ಸಂಘದಾಗ ಸೇರ್ಕೊಂಡು.
ಇಲ್ಲ ರೀ, ಗ್ವಾ ಮತ್ತು ನಾ ಹಾಸ್ಟೆಲ್ ಇರ್ತಂದ್ರೆ ಮತ್ತು ಲೋನ್ ಯಾಕೆ ತೊಗೋತೀರಿ ಮೇಡಮ್? ನಮ್ಗೆ ನಮ್ಗೆ ಅವೆಲ್ಲ ನಮ್ಮ ಗರ್ಜಿತ್ತು, ಅವಾಗ ನಾವು ರೊಕ್ಕ ತುಂಬಿದೇವೆ ರೀ. ನಮ್ಗೆ ಏನು ಗೊತ್ತಿಲ್ಲದೆ ಮಾಡಿ ನಾವು ಕೊಟ್ಟಿದ್ದೀರಿ.
ನೀವ ಈಗ ಮಾಡ್ರಿ, ಫೋನ ಮಾತಾಡೋದ್ ಬ್ಯಾಡ್ರಿ ಈಗ.
ಹ್ಞೂ.
ನೀವ ಬರ್ರಿ, ಬಂದ್ ಬಳಕನ ಆಮೇಲೆ ಮಾತಾಡ ಬರ್ರಿ. ಸರ್ ಬರ್ತಾರ್ರಿ, ಸರ್ ಜೊತೆ ಮಾತಾಡೋರತ್ ಬರ್ರಿ.
ಖರೆ ಇವತ್ತಿಲ್ಲ ರೀ ಮೇಡಮ್, ನಾ ಅದ್ರ ಸಂಬಂಧ ಏನು ನಿಮ್ಗೆ.
ಈಗ ನಿಮ್ಮ ನಿಮ್ದು ಅಮೌಂಟ್ ರೀ ವಾರ ಹಪ್ತಾ ರೀ.
ಅದು ಅದು ಹಪ್ತಾ ಹೇಳ್ತೇನ್ರಲ್ಲ, ಮುಂದಿನ ವಾರ ನೀವು ಮೇಡಮ್ ನಿಮ್ಮ ಎಸ್ ಪಿ ಸಾಹೇಬ್ಗಳು ಭೀ ಅಂದ್ರಲಗ್ರಿ, ದಂಡ ಬಸ್ತಿ ಉದ್ಯಾ ಪ ನೀ ದೋನ್ ಹಪ್ತಾ ಬರಾತ ಅಂದ್ರಲಗ್ರಿ.
ಹ್ಮ್ ದಂಡ ಏನ್ ಅಷ್ಟು ಇದು ಆಗಂಗಿಲ್ಲ ಬಿಡ್ರಿ, ಎರಡು ವಾರ.
ಅದೇ ದಂಡ ಅಂದ್ರೆ ದಂಡನ ಹಾಕ್ತಾರತ್ತ ರೀ ಅಂತ ದಂಡ ಹಾಕಲಿ, ನಾವು ದಂಡ ಹಾಕ್ರಿ ಮೇಡಮ, ನಾವು ಮತ್ತೆ ಎರಡು ವಾರದೊಮ್ಮೆ ತುಂಬ್ತೇವ್ರಿ ಅಂತ ನಿನ್ನೆ ಆತ ಹೇಳ್ತಿರಲ್ಲ, ಮನೆ ಕಡೆ ಬರಕ್ಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ರಿ, ದಂಡ ಏನು ಬೀಳಲ್ಲ, ಹಂಗೇನಿಲ್ಲ.
ಅದು ಹೆಂಗಾಗೈತೆ ರೀ, ಈಗ ಮೊದಲೇ ಆ ಕಡೆ ಈ ಕಡೆ ಹಿಂಗೆಲ್ಲ ನಡ್ದವ್ರಿ ಮೇಡಮ್, ಈ ಫೈನಾನ್ಸ್ ಸಲುವಾಗಿ ರೀ.
ಹ್ಮ್
ಅಂತ ಇವ್ರು ಎಲ್ರಿ ತಪ್ಪು ಎಲ್ರಿ ಮೇಡಮ್ಗಳು ವಸೂಲಿಗೆ ಅಂತೇಳಿ ಕಂತು ತುಂಬಿಲ್ಲ ಅಂತೇಳಿ ಮನೆ ಕಡೆ ಬಂದ ಅಂತ ಅಂದ್ರೆ ನಾ ಇರಂಗಿಲ್ಲ ರೀ ಅಲ್ಲಿ. ನಾವು ಇರೋದೇ ನಾವು ರೀ.
ಹ್ಮ್
ಅದು ನಾವು ಲೋನ್ ತುಕ್ಕಿದ ಪೆಲ್ಲ ಅಲ್ಲಿ ಹೇಳಿದ್ವಿ ನೀವು ಎಲ್ಲ ಅಂದ್ರೆ ನೆಟ್ ತುಂಬ್ತೀವಿ ಮಾಡ್ತೇವೆ ಅಂದ್ರೆ ಲೋನ್ ಕೊಟ್ಟಾರ ಬಿಡ್ರಿ ಅವ್ರು.
ಹ್ಮ್ ಹ್ಮ್
ಐತೆ ಐತಿ ನಾವು ಮನ್ಯಾಗ ಇರ್ತೇನೆ ರೀ, ನಾ ಇರಂಗಿಲ್ಲ ರೀ ಅಲ್ಲಿ. ಇಲ್ಲ ಅಂದ್ರೆ ನಾವು ಕಂತು ತುಂಬಿರ್ತೇವೆ, ನಮ್ಮ ಮನ್ಯಾಗ ಅಲ್ಲಿ ಮನೆ ಪಟ್ಕೊಂಡ ಅಲ್ಲಿ ಹೋಗೋದು ಮಾಡ್ದೆ ಹಂಗೆ ಆಯ್ತಲ್ಲ ರೀ. ಅಂತ ಮನ್ಯಾಗ ಹೆಂಗೈತೆ ರೀ, ಸಾಲ ತುಂಬಿಲ್ಲ ಅಂತೇಳಿ ಅನ್ನತ್ತಾಗ ಅಲ್ಲಿ ಯಾರು ಮನೆ ಬಂದಿಲ್ಲ ರೀ. ನಮ್ಮ ಅಪ್ಪಗಳು ಹೆಂಗೈತಿ ಮೊದ್ಲು ಆರಾಮಿಲ್ಲ ರೀ.
ಹ್ಮ್ ಹ್ಮ್
ಎಲ್ರಿ ಹೆಚ್ಚು ಕಮ್ಮಿ ಅವ್ರು ಏನ್ರ ಸಾಲ ಬಗ್ಗೆ ತುಂಬಾಕ ಮನೆ ತಗ ಬಂದರು ಬೇಡ್ಕೊತಾ ತುಂಬಿಲ್ಲ ನೀವು ಅಂತ ಹೇಳಿ ಅವ್ರು ಏನಾರ ಮಾಡ್ಕೊಂಡ್ರೆ ಅಟ್ಟು ವಿಚಾರ ಮತ್ತೇನಿಲ್ಲ ರೀ.
ಇಲ್ಲ ಇಲ್ಲ ಬಿಡ್ರಿ, ಹಂಗೇನ್ ಮನಿಗೇನ್ ಹೋಗಂಗಿಲ್ಲ ಅವ್ರ. ನಾವ್ ಇಲ್ಲೇ ಸಂಘದಾಗ ಇರ್ತೀವ್ರಿ, ನೀವ ಇದು ಮಾಡ್ಬೇಕು.
ನಾ ಎಲ್ಲ ನಿನ್ನೆ ಬಗೆಹರ್ಸ್ಕೊತೀನಿ ರೀ ಇದನ್ನ, ನಿನ್ನೆ ಬಗೆಹರ್ಸ್ಕೊತೀನಿ ಅಂತ ಮೇಡಮ್ ಆಗತ್ರು. ಈಗ ಮ ಅವ್ರು ನಮ್ಮ ಮತ್ತೊಬ್ರು ಇದ್ರು ಇಲ್ಲಿ, ನಮ್ಮ ಇಲ್ಲಿ ಸರ್ ಮತ್ತೊಬ್ಬ ಸಾಹೇಬ್ರು ಇದ್ರು ರೀ, ಅವ್ರ ಕನ್ನಡದಾಗ ಮಾತಾಡ್ಕೊಳ್ಳೋರ್ಗೆ ಮಾತಾಡ್ತಂತ ಅನ್ನತ್ತಾರೆ ರೀ.
ಹ್ಮ್
ಅಂತ ಮೇಡಮ್ಗಳಿಗೆ ಕನ್ನಡ ಬರಂಗಿಲ್ಲ ರೀ ಅವ್ರಿಗೆ ಅಂತ ನೆಟ್ ಕನ್ನಡ ಅವ್ರಿಗೆ ಏನು ಜಮಾಸಂಗಿಲ್ಲ ಅಂತ ಫೋನ್ ಕಟ್ ಮಾಡಿಬಿಟ್ಟು ನಿನ್ರಿ ನಾ.
ಹ್ಮ್ ಇರ್ಲಿ ತಗೋರಣ್ಣ, ನೀವು ಬರ್ರಿ, ನಿಮ್ದೇನೇ ಅದ ಐತಲ್ಲ ಅದನ್ನ ಸರಿಪಡ್ಸೋಣ ಬರ್ರಿ. ಹಾ, ಏನ್ ಸಮಸ್ಯೆ.
ಆಯ್ತು, ಓಕೆ, ಆಯಿತು.